ಅಧ್ಯಯನಗಳ ಪ್ರಕಾರ ಏನು ಹೇಳುತ್ತೆ ಅಂತಂದರೆ, ಶೇಕಡ ತೊಂಬತ್ತರಷ್ಟು ಜನ ನಮ್ಮನ್ನು ಸೇರಿ ಜೀವಮಾನದಲ್ಲಿ ಒಂದಲ್ಲ ಒಂದ್ಸಲ ತಲೆನೋವನ್ನು ಅನುಭವಿಸಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಎಲ್ಲ ತಲೆನೋವು ಮೈಗ್ರೇನ್ ಅಲ್ಲ, ಆದರೆ ಮೈಗ್ರೇನು ತಲೆನೋವಿನ ಒಂದು ಭಾಗ. ಇಲ್ಲ ಸರ್, ನನಗೆ ತುಂಬ ಸ್ಟ್ರೆಸ್ ಆಗಿದೆ, ನನಗೆ ಟೆನ್ಷನ್ ಆಗಿದೆ, ನನಗೆ ನಿದ್ದೆ ಬಂದಿಲ್ಲ, ನನಗೆ ತಲೆನೋವು ಬಂದಿದೆ.
ಹ್ಮ್ ಹ್ಮ್
ಆದರೆ ಪ್ರತಿಯೊಂದು ಮೈಗ್ರೇನ್ ಅಲ್ಲ. ಕೆಲವು ಸಲ ಒಂದು ಸೈಡ್ ಶುರುವಾಗಿ ಇನ್ನೊಂದು ಸೈಡ್ಗೆ ಹೋಗೋದು, ಕೆಲವು ಸಲ ತಲೆಗೆ ಯಾರೋ ಒಂಥರ ಸುತ್ತಿಗೆಯಿಂದ ಕುಟ್ಟದಂಥ ಅನುಭವ ಆಗೋದು, ಮತ್ತು ಪೇಷಂಟ್ಗಳಿಗೆ ವಾಮಿಟಿಂಗ್ ಆಗೋದು, ಈ ಥರ ಎಲ್ಲ ಬೇರೆ ಬೇರೆ ರೂಪದಲ್ಲಿ ಕಾಣಿಸ್ಕೊಳ್ಳುತ್ತೆ.
ಹ್ಮ್ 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 ಹ್ಮ್
ಮೈಗ್ರೇನ್ ಅನ್ಲಿಕ್ಕೆ ಏನು, ಕನಿಷ್ಠ ಆರು ತಿಂಗಳಿಗಿಂತ ಜಾಸ್ತಿ ಅವರ ಈ ಕಾಯಿಲೆ ಸಿಂಪ್ಟಮ್ಸ್ ಇದ್ದರೆ ಅದನ್ನು ವೈದ್ಯರು ನೋಡ್ಬಿಟ್ಟು ಮೈಗ್ರೇನ್ ಅಂತ ಹೇಳುತ್ತೆ. ಬಟ್ ನಾಲ್ಕು ಗಂಟೆಯಿಂದ ಎಪ್ಪತ್ತೆರಡು ಗಂಟೆ ಒಳಗೆ ಇರುತ್ತಲ್ಲ ಕೆಲವು ತಲೆನೋವಿನ ಅವಧಿ, ಅದನ್ನು ಅದು ಮೈಗ್ರೇನಲ್ಲಿ ಸ್ವಲ್ಪ ಜಾಸ್ತಿ ಕಾಣುತ್ತೆ.
ಹ್ಮ್
ಮೊದಲನೇದಾಗಿ ಸುಸ್ತು, ಬಹಳ ಸುಸ್ತು ಶುರುವಾಗುತ್ತೆ.
ಹ್ಮ್
ಬರೀ ಒಂದು ವಾರದಲ್ಲಿ ತಲೆನೋವು ಬಂತು ಅಂದಾಗ ನಾವು ಅದನ್ನ ತಲೆನೋವು ಅಂತ ವರ್ಗೀಕರಿಸ್ತೇವೆ ಹೊರತು ಮೈಗ್ರೇನ್ ಅಂತ ಹೇಳೋದಿಲ್ಲ.
ಹ್ಮ್ ಹ್ಮ್ ಹಾಗಿದ್ರೆ ಈ ಮೈಗ್ರೇನ್ ಬರ್ತಾ ಇದೆ ಅನ್ಬೇಕಾದ್ರೆ ಇನಿಷಿಯಲ್ ಸ್ಟೇಜಸ್ ಅಲ್ಲಿ ಅಥವಾ ಇನ್ನೇನ್ ಶುರು ಆಗ್ತಾ ಇದೆ ಮೈಗ್ರೇನ್ ಅನ್ನೋ ಹಂತದಲ್ಲಿ ಯಾವ ರೀತಿಯಾಗಿ ಲಕ್ಷಣಗಳಿರುತ್ತೆ?
ಸಾಧಾರಣವಾಗಿ ಚಿಕ್ಕ ವಯಸ್ಸಿನಲ್ಲಿ ಶುರುವಾಗುತ್ತೆ, ಮತ್ತು ಫ್ಯಾಮಿಲಿ ಹಿಸ್ಟ್ರಿ ಇರುತ್ತೆ.
ಹ್ಮ್
ನೀವು ಯಾರನ್ನೇ ಕೇಳಿ, ನಿಮ್ಮ ಅಪ್ಪ ಅಮ್ಮಂಗಿತ್ತ? ಇಲ್ಲ ಅಪ್ಪಂಗಿರಲಿಲ್ಲ ಸರ್, ನಮ್ಮ ಚಿಕ್ಕಮ್ಮಂಗಿತ್ತು ಸರ್. ಎಲ್ಲ ವಯಸ್ಸಿನಲ್ಲೂ ಬರುತ್ತೆ.
ಮೈಗ್ರೇನ್ ಅಂತ.
ನನ್ನ ಅನುಭವದಲ್ಲಿ ಹೇಳೋದಾದ್ರೆ ಆರರಿಂದ ಏಳು ವರ್ಷದ ಮಗುವಿಂದ ಹಿಡಿದು ಎಂಬತ್ತು ವರ್ಷದವರೆಗೂ ನೋಡಿದ್ದೀನಿ. ಮೊದಲನೇದಾಗಿ ಮೈಗ್ರೇನ್ಗೆ ಟ್ರಿಗರ್ಸ್ ಅಂತ ಹೇಳ್ತೀವಿ. ಈಗ ನಾನು ಈಗಾಗಲೇ ಹೇಳ್ದಂಗೆ ನಮ್ಮ ಮಿದುಳಿನ ನೋವಿನ ಸಂವೇದನೆ ಜಾಸ್ತಿ ಆಗ್ತಾ ಇದ್ದಂಗೆ ಈ ಥರ ಸಮ ಅಂದರೆ it will respond to external stimuli.
ಹಾ.
ಮೊದಲನೇದಾಗಿ ಸರಿಗೆ ಊಟ ತಿಂಡಿ ಮಾಡದೇ ಇರೋದು, ನಿದ್ದೆ ಸರಿಯಾಗಿ ಆಗದೇ ಇದ್ದರೆ. ಈಗ ಒಬ್ಬೊಬ್ಬರು ನಿದ್ರೆಯ ಅವಧಿ ಬೇರೆ ಇರುತ್ತೆ. ಈಗ ಕೆಲವರು ಹತ್ತರಿಂದ ಆರು ಗಂಟೆವರೆಗೆ ಮಲಗಿರ್ತಾರೆ, ಕೆಲವರು ಹನ್ನೆರಡು ಗಂಟೆಯಿಂದ ಏಳು ಗಂಟೆವರೆಗೆ, ಆ ಥರ ಅವರವರ ಒಂದು ಸ್ಲೀಪ್ ಪ್ಯಾಟರ್ನ್ ಇರುತ್ತೆ.
ಹ್ಮ್ ಹ್ಮ್
ಆದಷ್ಟು ಅದನ್ನು ಮೇಂಟೈನ್ ಮಾಡಬೇಕು.
ಹ್ಮ್
ಅದು ಮೇಂಟೈನ್ ಮಾಡದೇ ಇದ್ದರೆ ತಲೆನೋವು ಜಾಸ್ತಿ ಆಗುತ್ತೆ. ಬಿಸಿಲಿಗೆ ಹೋದಾಗ ಅದು that is one of the strongest trigger. ಈಗ ನೀವು ಇಲ್ಲಿಂದ ಈ ಬಿಸಿಲಲ್ಲಿ ನೀವು ಇಲ್ಲಿಂದ ನಮ್ಮ ಎಮ್ ಜಿ ರೋಡಲ್ಲಿ ಅನಿಲ್ ಕುಂಬ್ಳೆ ಸರ್ಕಲ್ವರೆಗೆ ನೀವೇನಾದ್ರು ನಡ್ಕೊಂಡು ಹೋದ್ರಿ ಅಂದ್ಕೊಳ್ಳಿ, ಹಂಡ್ರೆಡ್ ಪರ್ಸೆಂಟ್ ಮೈಗ್ರೇನ್ ಇದ್ದವ್ರಿಗೆ ಬಂದೇ ಬರುತ್ತೆ ತಲೆನೋವು. ಆಮೇಲೆ ಫೋಟೋ ಸೆನ್ಸಿಟಿವಿಟಿ ಅಂತ, ಈಗ ಫ್ಲ್ಯಾಶಸ್ ಆಫ್ ಲೈಟ್. ಈಗ ನೀವು ಯಾವುದೋ ಒಂದು ಪಾರ್ಟಿಗೆ ಹೋದ್ರಿ, ಇಲ್ಲ ಯಾವುದೋ ಒಂದು ತುಂಬ ಲೇಸರ್ ಶೋಗೆ ಹೋದ್ರಿ, ತುಂಬ ಪ್ರಖರವಾದ ಬೆಳಕಿರುತ್ತೆ.
ಹ್ಮ್ ಹ್ಮ್
ಪ್ರಖರವಾದ ಬೆಳಕಿದ್ದವ್ರಿಗೆ ಈಗ ಒಂದು ಹತ್ತು ಸಾವಿರ ಜನ ಅವತ್ತು ಆ ಕಾರ್ಯಕ್ರಮದಲ್ಲಿ ಇದ್ರು ಅಂದ್ಕೊಳ್ಳಿ, ಒಂದು ಮುನ್ನೂರು ನಾನ್ನೂರು ಜನಕ್ಕೆ ಖಂಡಿತವಾಗಿ ಮೈಗ್ರೇನ್ ತಲೆನೋವು ಬಂದೇ ಬರುತ್ತೆ. ನನಗೆ ಕಾಮನ್ ಆಗಿ ಬರೋದು ಎರಡು ಟೈಮಲ್ಲಿ. ಒಂದು ವಿಂಟರಲ್ಲಿ ಬರ್ತಾರೆ, ನವೆಂಬರ್ ಡಿಸೆಂಬರಲ್ಲಿ ನನ್ನ ಹಳೆಯ ಎಲ್ಲ ಮೈಗ್ರೇನ್ ಪೇಷಂಟ್ಗಳು ಮತ್ತೆ ಟ್ರಿಗರ್ ಆಗಿ ಬರ್ತಾರೆ.
ಹ್ಮ್ ಹ್ಮ್ ಹ್ಮ್
ಇಲ್ಲ ಅಂತಂದರೆ ಏಪ್ರಿಲ್ ಮೇ ಅಲ್ಲಿ ಬರ್ತಾರೆ. ಯಾವಾಗಿಂದಪ್ಪ ನಿಂಗೆ ತಲೆನೋವು ಇರೋದು ಅಂತ ಕೇಳಿ, ಇಲ್ಲ ಸರ್ ಎರಡು ಸಾವಿರದ ಇಪ್ಪತ್ತ್ಮೂರು ಬೆಂಗಳೂರಿಗೆ ಬಂದೆ, ನಾನು ಚೆನ್ನೈಯಲ್ಲಿದ್ದೆ, ಬೆಂಗಳೂರಿಗೆ ಬರ್ತಾ ಇದ್ದಂಗೆ ಚೆನ್ನೈ ಇದು ನವೆಂಬರಿಂದ ಶುರುವಾಯಿತು ತಲೆನೋವು, ಇನ್ನೂ ಬಿಟ್ಟಿಲ್ಲ. ಸೊ ಊರಿಂದ ಊರಿಗೆ ಬದಲಾದಾಗ, ವಾಸ್ತವ್ಯ ಬದಲಾದಾಗ, ವಾತಾವರಣ ಬದಲಾದಾಗ ಎಷ್ಟೊಂದು ಜನಕ್ಕೆ, ವಿಶೇಷವಾಗಿ ಈ ಕೋಸ್ಟಲ್ಲಿ ಇದ್ದವರು ಬೆಂಗಳೂರಿನ ವಾತಾವರಣಕ್ಕೆ ಬಂದರೆ ಅವ್ರಿಗೆ ಮೈಗ್ರೇನು, ಸೈನಸ್ ಹೆಡೇಕು ಕಟ್ಟಿಟ್ಟ ಬುತ್ತಿ. ಕೆಲವ್ರಿಗೆ ಆಹಾರದ ಸ್ಮೆಲ್ ಆಗೋದಿಲ್ಲ. ಈಗ ಏನಾಗುತ್ತೆ, ಈಗ ನೀವೊಂದು ಒಂದು ಆಫೀಸಲ್ಲಿ ಕೂತಿರ್ತೀರ, ಈ ಥರ ಹತ್ತು ಜನ ಇದ್ದಾರೆ, ಯಾರೋ ಒಬ್ರು ಊಟ ತಗೊಂಡು ಊಟ ಮಾಡ್ತಾ ಇರ್ತಾರೆ, ಅವ್ರದ್ದು ಒಂಥರ ಸ್ಟ್ರಾಂಗ್ ಸ್ಪೈಸಿ ಫುಡ್ ಇರುತ್ತೆ ಅನ್ಕೊಳ್ಳಿ, ಸ್ವಲ್ಪ ಸ್ಮೆಲ್ ಜಾಸ್ತಿ ಇರುತ್ತೆ ಅಂತ.
ಹಾ ಹಾ ಹ. ಹ್ಮ್ ಹ್ಮ್.
ಅವಾಗ ಎ ಸಿ ರೂಮ್ ಅಲ್ವಾ, ಎಲ್ಲೂ ಹೋಗಲ್ಲ, ಅಲ್ಲೇ ಇರುತ್ತೆ. ಎಷ್ಟೋ ಜನಕ್ಕೆ ತಲೆನೋವು ಬರುತ್ತೆ ಫುಡ್ಡಿಂದ.
ಹೆಚ್ಚು ಮೊಬೈಲ್ ನೋಡೋದ್ರಿಂದ ಅಥವಾ ಕಂಪ್ಯೂಟರ್ ಸ್ಕ್ರೀನ್ ನೋಡೋದ್ರಿಂದ ಮೈಗ್ರೇನ್ ಉಂಟಾಗುತ್ತಾ ಅಂತ?
ಖಂಡಿತ ಅವರು ಪುಸ್ತಕ ಓದೋದಕ್ಕೂ ನ್ಯೂಸ್ ಪೇಪರ್ ಓದೋದಕ್ಕೂ ಮೊಬೈಲಲ್ಲಿ ಸ್ಕ್ರೀನಲ್ಲಿ ಓದೋದಕ್ಕೂ ಭಾಳ ಡಿಫ್ರೆನ್ಸ್ ಇದೆ. ರಾತ್ರಿ ಹೊತ್ತು ನಾವು ಬ್ರೈಟ್ನೆಸ್ನ ನಾವೇ ಅಡ್ಜಸ್ಟ್ ಮಾಡಬೇಕು, ಒಂದು ಆಟೋಮ್ಯಾಟಿಕ್ ಮೋಡ್ಗೆ ಹೋಗಬೇಕು. ನಾವು ಸುಮಾರು ಜನ ಅದ್ರ ಆಟೋಮ್ಯಾಟಿಕ್ ಮೋಡ್ ಇದೆ ಅಂತಲೇ ಗೊತ್ತಿರೋದಿಲ್ಲ, ಇಲ್ಲ ನೈಟ್ ಮೋಡ್ ಇದೆ ಅಂತಲೇ ಗೊತ್ತಿರಲ್ಲ.
ಹ್ಮ್. ಹಾರ್ಮೋನ್ ವೇರಿಯೇಷನ್ಸ್ಗೂ ಈ ಮೈಗ್ರೇನ್ಗೆ ಏನಾದ್ರು ಕನೆಕ್ಷನ್ ಇದೆಯಾ ಅಂತ?
ಋತುಸ್ರಾವ ಪೀರಿಯಡ್ಸ್ ಟೈಮಲ್ಲಿ ತುಂಬ ಜನ ಹೆಣ್ಮಕ್ಳಿಗೆ ಮೈಗ್ರೇನ್ ಬರುತ್ತೆ. ಅದನ್ನು ನಾವು ಎಷ್ಟೋ ಸಲ ಕೆಟಮೆನಿಯಲ್ ಮೈಗ್ರೇನ್ ಅಂತ ಕರಿತೀವಿ. ಅಂದರೆ ಈಗ ಆ ಮೂರು ದಿನ ಏನು ಮುಟ್ಟಿನ ದಿನಗಳಿದೆ, ಹಿಂದೆ ಎರಡು ದಿನ ಮುಂದೆ ಎರಡು ದಿನನೂ ಅವ್ರಿಗೆ ತಡಿಲಾರ್ದ ಹೆಡೇಕ್ ಬರುತ್ತೆ ಎಷ್ಟೋ ಸಲ.
ಹ್ಮ್ ಹ್ಮ್. ಹಾ.
ಅವಾಗ ನಾವು ಎಷ್ಟೋ ಸಲ ಆ ಟೈಮಲ್ಲಿ ನಾವು ಚಿಕಿತ್ಸೆಯನ್ನು ಕೊಡ್ತೀವಿ.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ ವಿಜಯ ಕರ್ನಾಟಕ, ನಾನು ರಕ್ಷಾ ಕೋಟ್ಯಾನ್. ಇತ್ತೀಚಿನ ದಿನಗಳಲ್ಲಿ ಮೈಗ್ರೇನ್ ಅನ್ನುವಂಥದ್ದು ಕಾಮನ್ ಆಗ್ಬಿಟ್ಟಿದೆ. ಯಾರತ್ರ ಕೇಳಿದ್ರು ಕೂಡ ಅಯ್ಯೋ ನನಗೆ ತಲೆನೋವು ಆಗ್ತಿದೆ, ಇದು ಮೈಗ್ರೇನ್ ತಲೆನೋವು ಅಂತ ಸಹಜವಾಗಿ ಹೆಚ್ಚಿನವರು ಹೇಳೇ ಹೇಳ್ತಾರೆ. ಹಾಗಿದ್ರೆ ಈ ಮೈಗ್ರೇನ್ ಅನ್ನುವಂತಹ ಈ ತಲೆನೋವೇನಿದೆ ಯಾವ ಕಾರಣಕ್ಕೋಸ್ಕರ ಹೆಚ್ಚಾಗಿ ಬರ್ತಾ ಇದೆ, ಇದು ಬಂದಾಗ ಯಾವ ರೀತಿಯಾಗಿ ಕಂಟ್ರೋಲ್ ಮಾಡ್ಬೇಕಾಗತ್ತೆ, ಹಾಗೇನೆ ಇದಕ್ಕೆ ಚಿಕಿತ್ಸೆ ಯಾವ ರೀತಿಯಾಗಿ ಇರುತ್ತೆ ಅನ್ನೋದ್ರ ಬಗ್ಗೆ ಹೆಚ್ಚಿನ ಮಾಹಿತಿನ ತಿಳಿಸ್ಕೊಡೋದಕ್ಕೆ ಇವತ್ತು ನಮ್ಮ ಜೊತೆ ಇದ್ದಾರೆ Doctor Suryanarayana Sharma P M, senior consultant neurologist and stroke specialist, Apollo Hospital, Bannerghatta Road, Bangalore. Doctor, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ
ಡಾಕ್ಟರ್, ಇವಾಗಂತೂ ಈ ಮೈಗ್ರೇನ್ ಅನ್ನುವಂಥದ್ದು ಕಾಮನ್ ಆಗ್ಬಿಟ್ಟಿದೆ. ಈಗಾಗಲೇ ಕಳೆದ ತಿಂಗಳಿನಲ್ಲಿ ಈ ಒಂದು ಅವೇರ್ನೆಸ್ ಅನ್ನ ಮೂಡಿಸುವಂತಹ ಒಂದು ತಿಂಗಳಾಗಿತ್ತು. ಹಾಗಾಗಿ ಇದ್ರ ಬಗ್ಗೆ ಆ, ಹೆಚ್ಚಿನ ಜನರಿಗೆ ಅಂದ್ರೆ ಮೈಗ್ರೇನ್ ಅಂದ್ರೆ ಏನು ಅಂತ ಗೊತ್ತಿರುತ್ತೆ, ಅಂದ್ರೆ ಇದೊಂದು ರೀತಿಯಾಗಿ ತಲೆನೋವು ಬರುವಂತದ್ದು ಅನ್ನೋದು ಸಾಮಾನ್ಯವಾಗಿ ಹೆಚ್ಚಿನ ಜನರಿಗೆ ಗೊತ್ತಿರುತ್ತೆ. ಅದ್ರ ಎಕ್ಸಾಕ್ಟ್ ಆಗಿ ಏನು ಸೈಂಟಿಫಿಕ್ ರೀಸನ್ ಏನಿರುತ್ತೆ ಇವೆಲ್ಲದರ ಬಗ್ಗೆ ಹೆಚ್ಚಿನವರಿಗೆ ಇದ್ರ ಆ, ಮಾಹಿತಿ ಇರ್ಲಿಕ್ಕಿಲ್ವೇನೋ. ಹಾಗಾಗಿ ಈ ಮೈಗ್ರೇನ್ ಅಂದ್ರೆ ಏನು ಡಾಕ್ಟರ್, ಮೊದಲನೇದಾಗಿ ಹೇಳ್ಬೇಕು ಅಂದ್ರೆ?
ಎಲ್ರಿಗೂ ನಮಸ್ಕಾರ. ನನ್ನ ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ್ದಕ್ಕೆ ಧನ್ಯವಾದಗಳು.
ಹ್ಮ್.
ಮೊದಲನೇದಾಗಿ ಈ ತಲೆನೋವು ಅಥವಾ ಮೈಗ್ರೇನ್ ಬಗ್ಗೆ ನಾವು ಸಾರ್ವಜನಿಕ ವಲಯದಲ್ಲಿ ಸಾಕಷ್ಟು ಗೊಂದಲಗಳು, ಸಾಕಷ್ಟು ಅನುಮಾನಗಳಿದೆ.
ಹೌದು.
ಮೂಲತಃ ಮೈಗ್ರೇನ್ ಎಲ್ಲ ಮೈಗ್ರೇನು ಎಲ್ಲ ತಲೆನೋವು ಮೈಗ್ರೇನ್ ಅಲ್ಲ, ಆದರೆ ಮೈಗ್ರೇನು ತಲೆನೋವಿನ ಒಂದು ಭಾಗ. ತಲೆನೋವು ಅನ್ನೋದೊಂದು ಕ್ಲಾಸಿಫಿಕೇಶನ್ ನಾವೇನು ಮಾಡ್ತೀವಿ, ವರ್ಗೀಕರಣ, ಅದರಲ್ಲಿ ಮೈಗ್ರೇನ್ ಅನ್ನೋದು ಒಂದು ಅತ್ಯಂತ ಸಾಮಾನ್ಯ ಕಾಯಿಲೆ ನಾವು ನೋಡೋದು. ಅಧ್ಯಯನಗಳ ಪ್ರಕಾರ ಏನು ಹೇಳುತ್ತೆ ಅಂತಂದರೆ, ಶೇಕಡ ತೊಂಬತ್ತರಷ್ಟು ಜನ ನಮ್ಮನ್ನು ಸೇರಿ ಜೀವಮಾನದಲ್ಲಿ ಒಂದಲ್ಲ ಒಂದ್ಸಲ ತಲೆನೋವನ್ನು ಅನುಭವಿಸಿರ್ತಾರೆ.
ಹ್ಮ್ ಹ್ಮ್ ಹ್ಮ್. ಹೌದು, ಯಾವಾಗಾರು ಒಂದ್ಸರ್ತಿ ತಲೆನೋವು ಬಂದೇ ಬರುತ್ತೆ.
ಪ್ರತಿಯೊಬ್ಬರು ನೀವು ಯಾರಿಗಾರ ಹೇಳಿ, ಇಲ್ಲ ಸರ್ ನನಗೆ ತುಂಬ ಸ್ಟ್ರೆಸ್ ಆಗಿದೆ, ನನಗೆ ಟೆನ್ಷನ್ ಆಗಿದೆ, ನಂಗೆ ನಿದ್ದೆ ಬಂದಿಲ್ಲ, ನಂಗೆ ತಲೆನೋವು ಬಂದಿದೆ.
ಹ್ಮ್. ಹ್ಮ್.
ಆದರೆ ಪ್ರತಿಯೊಂದು ಮೈಗ್ರೇನ್ ಅಲ್ಲ.
ಹ್ಮ್.
ಮೈಗ್ರೇನ್ ಅನ್ಲಿಕ್ಕೆ ಏನು, ಕನಿಷ್ಠ ಆರು ತಿಂಗಳಿಗಿಂತ ಜಾಸ್ತಿ ಅವರ ಈ ಕಾಯಿಲೆ ಸಿಂಪ್ಟಮ್ಸ್ ಇದ್ದರೆ ಅದನ್ನು ವೈದ್ಯರು ನೋಡ್ಬಿಟ್ಟು ಮೈಗ್ರೇನ್ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್.
ಸೊ ತಲೆನೋವಿನ ಬೇರೆ ಬೇರೆ ಗುಣಲಕ್ಷಣಗಳನ್ನು ನಾವು ಗಮನಿಸಬೇಕಾಗತ್ತೆ. ಮೊದಲನೇದು ಅರೆ ತಲೆನೋವು, ಅಂದರೆ ಈ ತ ಅರ್ಧ ತಲೆ ಶೂಲೆ ಅಂತ ಹೇಳ್ತೀವಲ್ಲ, ಅರ್ಧ ತಲೆನೋವು ಒಂದೇ ಸೈಡ್ ಬರುವುದು.
ಹ್ಮ್. ಅಂದ್ರೆ ಒಂದೇ ಸೈಡ್ ತಲೆನೋವು ಆಗೋದು. ಹ್ಮ್.
ಕೆಲವು ಸಲ ಒಂದು ಸೈಡ್ ಶುರುವಾಗಿ ಇನ್ನೊಂದು ಸೈಡ್ಗೆ ಹೋಗುದು, ಕೆಲವು ಸಲ ತಲೆಗೆ ಯಾರೋ ಒಂಥರ ಸುತ್ತಿಗೆಯಿಂದ ಕುಟ್ಟದಂಥ ಅನುಭವ ಆಗೋದು, ಮತ್ತೆ ಪೇಷಂಟ್ಗಳಿಗೆ ವಾಮಿಟಿಂಗ್ ಆಗೋದು, ಈ ಥರ ಎಲ್ಲ ಬೇರೆ ಬೇರೆ ರೂಪದಲ್ಲಿ ಕಾಣಿಸ್ಕೊಳ್ಳುತ್ತೆ.
ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್. ಓಕೆ.
ಆದರೆ ಮೈಗ್ರೇನ್ ಅದರ ತೀವ್ರತೆ, ಅದರ ಡ್ಯುರೇಷನ್ ಇದನ್ನೆಲ್ಲ ಗಮನಿಸಿ ನಾವು ಅದನ್ನು ಮೈಗ್ರೇನು ಅಲ್ವೋ ಅಂತ ವೈದ್ಯರು ತೀರ್ಮಾನ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್. ಸೊ ಹಾಗಾಗಿ ಈಗ ಅರೆ ತಲೆನೋವು ಬರೋದು ಕೂಡ ಮೈಗ್ರೇನ್ ಆಗಿರುತ್ತೆ ಅಂತನಾ?
ಹೌದು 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 ಒಂದು ಭಾಗ ಒಂದು ಭಾಗ ಕೆಲವು ಸಲ ಏನಾಗುತ್ತೆ ಅಂತಂದ್ರೆ ಬಲಭಾಗದಲ್ಲಿ ಶುರು ಆಗುತ್ತೆ.
ಹ್ಮ್.
ಕೆಲವರು ಹೇಳ್ತಾರೆ, ಇಲ್ಲ ಸರ್ ನಾನು ಎರಡು ಟೂ ಅವರ್ಸ್ ಆಗುತ್ತೆ, ನನಗೆ ಇಂಪ್ರೂವ್ ಆಗುತ್ತೆ ಅಂತ ಅನ್ಕೊಂಡೆ, ಆದರೆ ಇನ್ನೂ ಎಡಭಾಗಕ್ಕೂ ಸ್ಪ್ರೆಡ್ ಆಯಿತು, ಆಮೇಲೆ ತಲೆ ಪೂರ್ತಿ ಸಿಡಿಯುವಂಥ ಅನುಭವ ಆಯಿತು ಅಂತ ಹೇಳ್ತಾರೆ.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಎರಡನೇದು ಮೈಗ್ರೇನಲ್ಲಿ ಭಾಳ ಮುಖ್ಯವಾದದ್ದು ಡ್ಯೂರೇಷನ್, ಅಂದರೆ ಎಷ್ಟು ಹೊತ್ತಿತ್ತು ಅನ್ನೋದ್ರ ಮೇಲೆ.
ಹ್ಮ್. ಹ್ಮ್.
ಸಾಧಾರಣವಾಗಿ ಈ ಟೆನ್ಷನ್ ಟೈಪ್ ಹೆಡೇಕ್ ಇರ್ಬೋದು, ಸುಸ್ತಿಂದ ಬರುವಂಥದ್ದೆಲ್ಲ ನಾಲ್ಕು ಗಂಟೆಗಳ ಕಾಲದಿಂದ ಒಳಗಡೆ ಇರುತ್ತೆ.
ಹ್ಮ್.
ಬಟ್ ನಾಲ್ಕು ಗಂಟೆಯಿಂದ ಎಪ್ಪತ್ತೆರಡು ಗಂಟೆ ಒಳಗೆ ಇರುತ್ತಲ್ಲ ಕೆಲವು ತಲೆನೋವಿನ ಅವಧಿ, ಅದನ್ನು ಅದು ಮೈಗ್ರೇನಲ್ಲಿ ಸ್ವಲ್ಪ ಜಾಸ್ತಿ ಕಾಣಿಸ್ಕೊಳ್ಳುತ್ತೆ,
ಹ್ಮ್. ಹ್ಮ್. ಅಂದ್ರೆ ಕಂಟಿನ್ಯೂಸ್ ಆಗಿ ಇರ್ಬೇಕಾಗತ್ತೆ ಅಂತ.
ಕಂಟಿನ್ಯೂಸ್ ಆಗಿರುತ್ತೆ. ಹೌದೌದು.
ಸ್ವಲ್ಪ ಹೊತ್ತು ಇದ್ದು ಹೋದ್ರೆ ಆ ತಲೆನೋವಿಗೆ ಬೇರೆ ಕಾರಣ ಇರಬಹುದು ಅಂತ.
ಕೆಲವು ಸಲ ಡಿಹೈಡ್ರೇಷನ್ ಇರ್ಬೋದು, ನೀವು ಟ್ರಾವೆಲ್ ಮಾಡಿ ಬಂದಿರ್ತೀರಿ, ತುಂಬ ಸುಸ್ತಾಗಿರುತ್ತೆ, ಅವಾಗ ತಲೆ ಸ್ವಲ್ಪ ತಲೆನೋವಿರುತ್ತೆ, ಅರ್ಧ ಗಂಟೆ ರೆಸ್ಟ್ ತೊಗೊಂಡ್ರೆ ಸರಿ ಹೋಗುತ್ತೆ.
ಹ್ಮ್. ಹಾ, ಸುಸ್ತಾಗಿರ ಹ್ಮ್. ಹ್ಮ್ ಹ್ಮ್.
ಅದನ್ನೆಲ್ಲ ನಾವು ಮೈಗ್ರೇನ್ ಅಂತ ವರ್ಗೀಕರಣ ಮಾಡೋದಿಲ್ಲ.
ಹ್ಮ್. ಅದೇ ಸರ್, ನೀವು ಹೇಳ್ದಾಗ ಈಗ ತಲೆನೋವು ಅನ್ನುವಂಥದ್ದು ಮನುಷ್ಯನಾದವನಿಗೆ ಕಾಮನ್ ಆಗಿ ಬಂದೇ ಬರುತ್ತೆ.
ಹೌದು.
ಅದು ಯಾವುದೇ ಬೇರೆ ಬೇರೆ ಕಾರಣದಿಂದ ಕೂಡ ಬರ್ಬೋದು. ಈಗ ಅರೆ ತಲೆನೋವು ಬರುತ್ತೆ ಅಂತ ಹೇಳಿದ್ರಿ, ಅರೆ ತಲೆನೋವು ಕೂಡ ಈಗ ಆರು ತಿಂಗಳ ಅವಧಿ ಇರ್ಬೇಕಾಗತ್ತಾ?
ಅಂದರೆ ಓವರ್ ಆಲ್ ಡ್ಯೂರೇಷನ್ ನಾವು ನೋಡ್ತೀವಿ. ಈಗ ಒಬ್ಬ ರೋಗಿ ನನ್ನ ಹತ್ರ ಬಂದಾಗ ಚೆಕಪ್ಗೆ ನಾನು ಕೇಳ್ತೀನಿ ಏನೇನಪ್ಪ ಅಂತ ಒಂದು ಹಿಸ್ಟ್ರಿ ತಗೊಳ್ತೀವಲ್ಲ, ಅವಾಗ ಕೇಳಿದಾಗ ಅವ್ರು ಹೇಳ್ತಾರೆ, ಇಲ್ಲ ಸರ್ ನನಗೆ ಈಗ ಹದಿನೈದು ದಿನದಿಂದ ಜಾಸ್ತಿ ಆಗಿದೆ, ಆದರೆ ನನಗೆ ನಾಲ್ಕು ವರ್ಷದಿಂದನೂ ಬರ್ತಾ ಇತ್ತು, ನಾಲ್ಕು ಮೂರ್ನಾಲ್ಕು ವರ್ಷದಿಂದ ಅವಾಗವಾಗ ಬರ್ತಾ ಇತ್ತು, ಹೋಗ್ತಾ ಇತ್ತು, ತಿಂಗ್ಳಿಗೆ ಒಂದ್ಸಲ ಬರ್ತಾ ಇತ್ತು, ತಿಂಗಳಿಗೆ ಎರಡು ಸಲ ಬರ್ತಾ ಇತ್ತು.
ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್. ಹ್ಮ್.
ಸೊ ಅದು ನಾವು ಅವಾಗ ಅದನ್ನು ಮೈಗ್ರೇನ್ ಅಂತ ವರ್ಗೀಕರಣ ಮಾಡ್ತೀವಿ. ಅಂದರೆ ಇವರಿಗೆ ಮೈಗ್ರೇನ್ ಇತ್ತು, ಈಗ ಅದು ವಾ ವಾತಾವರಣದ ಬದಲಾವಣೆಯಿಂದ ಅಥವಾ ಬೇರೆ ಬೇರೆ ಕಾರಣದಿಂದ ಈಗ ಜಾಸ್ತಿ ಆಗಿದೆ ಅಂತ.
ಓಕೆ ಡಾಕ್ಟರ್, ಹಾಗಿದ್ರೆ ಈ ಮೈಗ್ರೇನ್ ಬರ್ತಾ ಇದೆ ಅನ್ಬೇಕಾದ್ರೆ ಇನಿಷಿಯಲ್ ಸ್ಟೇಜಸ್ ಅಲ್ಲಿ ಅಥವಾ ಇನ್ನೇನ್ ಶುರು ಆಗ್ತಾ ಇದೆ ಮೈಗ್ರೇನ್ ಅನ್ನೋ ಹಂತದಲ್ಲಿ ಯಾವ ರೀತಿಯಾಗಿ ಲಕ್ಷಣಗಳಿರುತ್ತೆ?
ಅದನ್ನು ನಾವು ಮೊದಲು ಪ್ರೋಡ್ರೋಮಲ್ ಫೇಸ್ ಅಂತ ಕರಿತೀವಿ.
ಹ್ಮ್.
ಈಗ ಕಾಯಿಲೆ ಬರೋಕ್ಕೆ ಮುಂಚೆ ಏನೇನು ಕಾಣಿಸ್ಕೊಳ್ಳುತ್ತೆ?
ಹೌದು.
ಮೊದಲನೇದಾಗಿ ಸುಸ್ತು, ಬಹಳ ಸುಸ್ತು ಶುರುವಾಗುತ್ತೆ.
ಹ್ಮ್.
ಎರಡನೇದಾಗಿ ನಿದ್ದೆ ಬರೋ ಥರ ಸ್ಲೀಪಿನೆಸ್ಸು ಅಥವಾ ಯಾನಿಂಗ್, ಪದೇ ಪದೇ ಆಕಳಿಸೋದು.
ಹ್ಮ್.
ಎಷ್ಟೋ ಸಲ ನೀವು ನೋಡಿರ್ತೀರ, ಪದೇ ಪದೇ ಆಕಳಿಸ್ತಾ ಇರ್ತಾರೆ.
ಹ್ಮ್ ಹ್ಮ್.
ಸ್ವಲ್ಪ ಕಣ್ಣು ಮಂಜಾಗೋದು ಅಥವಾ ಬ್ಲರಿಂಗ್ ಆಫ್ ವಿಷನ್ನು, ಕಣ್ಣು ಮುಂದೆ ಕೆಲವರಿಗೆ ಸಣ್ಣ ಸಣ್ಣ ಕಲರ್ಡ್ ಹ್ಯಾಲೋಸ್ ಅಂತ ಹೇಳ್ತೀವಿ, ಆ ಥರ ಎಲ್ಲ ಕಾಣಿಸ್ಕೊಳ್ಳಿಕ್ಕೆ ಶುರುವಾಗುತ್ತೆ.
ಹ್ಮ್. ಹ್ಮ್.
ಕೆಲವರಿಗೆ ತಲೆ ಸುತ್ತು ಬರುತ್ತೆ, ಕೆಲವರಿಗೆ ನಾಸಿಯಾ, ವಾಮಿಟಿಂಗ್ ಸೆನ್ಸೇಷನ್ ಬರುತ್ತೆ.
ಹ್ಮ್.
ಅವಾಗ ಅವ್ರು ಹೇಳ್ತಾರೆ, ಊಟ ನೀವು ಕೊಟ್ಟರು ಅವಾಗ ಇಲ್ಲ ಇಲ್ಲ ನನಗೆ ತಲೆನೋವು ಬರ್ತಾ ಇದೆ, ಈಗ ಜಾಸ್ತಿ ತಿನ್ನಲ್ಲ, ವಾಂತಿ ಆಗುತ್ತೆ, ಸ್ವಲ್ಪ ತಿಂತೀನಿ ಅಂತ ಹೇಳ್ತಾರೆ. ಸೊ ಈ ಎಲ್ಲ ಸಿಂಪ್ಟಮ್ಸ್ ಇದ್ದರೆ ಬಹುಶಃ ಇದು ಸ್ವಲ್ಪ ಒಂದು ಅರ್ಧ ಗಂಟೆ ಒನ್ ಅವರ್ ಆದಮೇಲೆ ನೀವು ರೆಸ್ಟ್ ತಗೊಳ್ಳದೇ ಇದ್ದರೆ ಇದು ಮೈಗ್ರೇನ್ ಆಗಿ ಪೂರ್ತಿ ಪೂರ್ಣ ಪ್ರಮಾಣದ ತಲೆನೋವಾಗಿ ಕನ್ವರ್ಟ್ ಆಗುತ್ತೆ.
ಹ್ಮ್ ಹ್ಮ್. ಅಂದ್ರೆ ಒಬ್ಬೊಬ್ಬರಿಗೆ ಒಂದೊಂದು ರೀತಿಯಾದಂತ ಲಕ್ಷಣ ಕಾಣಿಸ್ಕೊಳ್ಳುತ್ತಾ ಅಥವಾ ಎಲ್ಲರಿಗೂ ಒಂದೇ ರೀತಿ ಇರುತ್ತಾ ಅಂತ?
ಹೌದು, ಹಾಗೇನಿಲ್ಲ, ಅದು ಆಯಾ ವ್ಯಕ್ತಿಗೆ ಸೀಮಿತ. ಕೆಲವರು ಬರೀ ಆಕಳಿಸ್ತಾ ಇರ್ತಾರೆ, ಕೆಲವರು ವಾಂತಿ ನಾಸಿಯಾ ಸೆನ್ಸೇಷನ್ ಅಂತ ವಾಮಿಟಿಂಗ್ ಇರುತ್ತೆ, ಕೆಲವರು ತಲೆ ಚಕ್ಕರ್ ಇರುತ್ತೆ.
ಹ್ಮ್. ಹ್ಮ್. ಹ್ಮ್.
ಆಯಾ ರೋಗಿಗೆ ಈಗ ಸಾಧಾರಣವಾಗಿ ಈಗ ಒಬ್ಬ ವ್ಯಕ್ತಿಗೆ ಮೈಗ್ರೇನ್ ಬಂದರೆ ಅವನಿಗೆ ಕೆಲವು ಸ್ಪೆಸಿಫಿಕ್ ಟ್ರೈಟ್ಸ್ ಇರುತ್ತೆ, ಆ ವ್ಯಕ್ತಿಗೆ ಗೊತ್ತಿರುತ್ತೆ.
ಹ್ಮ್. ಹ್ಮ್. ಹ್ಮ್.
ಈಗ ಸ ಉದಾಹರಣೆಗೆ ನನಗೆ ಮೈಗ್ರೇನ್ ಇತ್ತು ಅಂತಂದರೆ ನನಗೆ ಬಿಸಿಲಿಗೆ ಹೋದರೆ ಜಾಸ್ತಿ ಆಗುತ್ತೆ, ಇಲ್ಲ ಅಂತಂದರೆ ಮೈಗ್ರೇನ್ ಬರ್ಲಿಕ್ಕೆ ಮುಂಚೆ ಸಾಕಷ್ಟು ಒಂದು ನಿ ಅನಿಯಂತ್ರಿತ ಆಕಳಿಕೆ ಬರುತ್ತೆ.
ಹ್ಮ್. ಹ್ಮ್ ಹ್ಮ್.
ಈ ಥರ ಒಬ್ರಿಗೆ ಅದನ್ನು ನಾವು ಆಯಾ ವ್ಯಕ್ತಿ ಅವರೇ ಹೇಳ್ಬಿಡ್ತಾರೆ. ನೀವು ಕೇಳ್ತಾ ಇದ್ದಂಗೆ ಏನಪ್ಪ ನಿಂಗೆ ತಲೆನೋವು ಬರೋಕ್ಕೆ ಮುಂಚೆ ಏನೇನಿತ್ತು ಅಂತಂದರೆ, ಇಲ್ಲ ಸರ್ ನನಗೆ ತಲೆ ಚಕ್ಕರ್ ಬರ್ತಾ ಇತ್ತು, ಇಲ್ಲ ಸರ್ ನನ್ನ ಕಣ್ಣು ಮುಂದೆ ಸ್ವಲ್ಪ ಕಲರ್ಡ್ ಹ್ಯಾಲೋಸ್ ಬರೋಕ್ಕೆ ಶುರು ಆಗುತ್ತೆ, ಅವಾಗ ನನಗೆ ಗೊತ್ತಾಗೋಗುತ್ತೆ ಕಣ್ಣು ಮುಂದೆ ಬಣ್ಣ ಬಣ್ಣದ ಈ ಸರ್ಕಲ್ಸ್ ಬರೋಕ್ಕೆ ಶುರು ಆದಾಗ ಓ ಕರೆಕ್ಟ್ ನನ್ಗೆ ಇನ್ನೇನು ಬರೋಕ್ಕೆ ಶುರು ಆಗ್ತಾ ಇದೆ ಮೈಗ್ರೇನ್ ಅಂತ ರೋಗಿಗಳೇ ಬಂದು ನಮ್ಗೆ ಹೇಳ್ತಾರೆ ಅಷ್ಟೇ.
ಹ. ಹಾ ಹಾ. ಹ್ಮ್. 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 ಈಗ ಒಂದು ಪರ್ಸನ್ಗೆ ಮೈಗ್ರೇನ್ ಇದುವರೆಗೆ ಆಗಿಲ್ಲ, ಇನ್ನೇನ್ ಶುರು ಆಗ್ತಾ ಇದೆ ಅಂದ್ರೆ ಹೊಸ್ತು, ಆ ಮೈಗ್ರೇನ್ ಎಲ್ಲಾ ಲಕ್ಷಣಗಳು ಕೂಡ ಆ ವ್ಯಕ್ತಿಗೆ ಹೊಸ್ತು ಅಂದಾಗ ಅದು ಹೇಗೆ ಲೇಟ್ ಆಗಿ ಬೆಳವಣಿಗೆ ಆಗ್ತಾ ಹೋಗುತ್ತಾ ಅಥವಾ ಒಂದೇ ಸತಿ ಇವತ್ತಿಂದ ನಾಳೆಗೆನೆ ಮೈಗ್ರೇನ್ ಬರುತ್ತಾ ಅಥವಾ ಒಂದ್ ಆರ್ ತಿಂಗ್ಳು ಒಂದ್ ಮೂರ್ ತಿಂಗ್ಳು ಹಂಗೇನೆ ಹೋಗುತ್ತಾ ಅಂತ?
ಅಂದರೆ ನಾವು ನಾನೇನು ಡ್ಯೂರೇಷನ್ ಹೇಳಿದೆ, ಯಾವುದೇ ವ್ಯಕ್ತಿ ಈಗ ಬರೀ ಒಂದು ವಾರದಲ್ಲಿ ತಲೆನೋವು ಬಂತು ಅಂದಾಗ ನಾವು ಅದನ್ನ ತಲೆನೋವು ಅಂತ ವರ್ಗೀಕರಿಸ್ತೇವೆ ಹೊರತು ಮೈಗ್ರೇನ್ ಅಂತ ಹೇಳೋದಿಲ್ಲ.
ಹೌದು, ಹಾ. ಹ್ಮ್ ಹ್ಮ್ ನೀವಾಗ್ಲೇ ಹೇಳ್ದಾಗೆ ಆರ್ ತಿಂಗ್ಳು, ಹೌದು.
ನಾವು ಈ ರೋಗಿಗೆ ತಲೆನೋವು ಇದೆ, ಇದಕ್ಕೆ ನಾವು ಫರ್ದರ್ ಟ್ರೀಟ್ಮೆಂಟ್ ಅಥವಾ ಫರ್ದರ್ ಚೆಕಪ್ ಬೇಕು ಅಂತ ನಾವು ಒಂದು ತೀರ್ಮಾನ ರೋಗ ನಿರ್ಣಯ ಬರೀತೀವಿ.
ಹ್ಮ್.
ನಾವು ಪೂರ್ತಿ ಅವ್ನಿಗೆ ಮೈಗ್ರೇನ್ ಇದೆ ಅಂತ ಒಂದು ಕನ್ಕ್ಲೂಷನ್ಗೆ will not jump to conclusions.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್. ಯಾರಿಗೆ ಮೈಗ್ರೇನ್ ಬರುವಂತ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ ಡಾಕ್ಟರ್?
ಸಾಧಾರಣವಾಗಿ ನಾವು ಮೂರು ವಯೋಮಾನವನ್ನು ಗುರುತಿಸ್ತೀವಿ.
ಹ್ಮ್.
ಮೊದಲನೇದು ಈ ಕಾಲೇಜು ಹೈಸ್ಕೂಲ್ಗೆ ಹೋಗುವಂಥ ವಯೋಮಾನ, ಅಂದರೆ ಟೀನೇಜಲ್ಲಿ ಶುರುವಾಗುತ್ತೆ.
ಹ್ಮ್. ಹ್ಮ್ ಹ್ಮ್.
ಹಾರ್ಮೋನ್ ವ್ಯತ್ಯಾಸದಿಂದ ಅಥವಾ ಬ್ರೈನ್ಗೆ ಏನಾಗುತ್ತೆ, ನಮ್ಮ ಮಿದುಳಿನ ನೋವಿನ ಸಂವೇದನೆ ಜಾಸ್ತಿ ಇರುತ್ತೆ, ಅಂದರೆ ಬ್ರೈನ್ದು ಪೇಯ್ನ್ ಸೆನ್ಸಿಟಿವಿಟಿ ಜಾಸ್ತಿ ಇರುತ್ತೆ. ನೀವು ಬಿಸಿಲಿಗೆ ಹೋದರೆ, ಊಟ ತಿಂಡಿ ಲೇಟ್ ಆದರೆ, ಟ್ರಾವೆಲ್ ಮಾಡಿದ್ರೆ, ಡಿಹೈಡ್ರೇಷನ್ ಆದರೆ, ಇದೇನೇ ಆದರೂ ಬ್ರೈನ್ಗೆ ಒಂಥರ ಸ್ಟ್ರೆಸ್ ಆಗುತ್ತೆ.
ಹ್ಮ್.
ಆ ಸ್ಟ್ರೆಸ್ ಆದಾಗ ಮಿದುಳಿನಲ್ಲಿ ಕೆಲವು ರಾಸಾಯನಿಕ ಪ್ರಕ್ರಿಯೆಗಳು ನಡೆದು ಬ್ರೈನ್ಗೆ ಇದು ರಕ್ತ ಜಾಸ್ತಿ ಹೋಗುತ್ತೆ.
ಹ್ಮ್.
ಸೊ ಅವಾಗ ತಲೆ ಸಿಡಿಯುವಂಥ ಅನುಭವ ಆಗೋದು ಆ ಥರ ಆಗುತ್ತೆ. ಮೊದಲನೇ ಪೀಕ್ ಬಂದು ಯುವ ಜನತೆಯಲ್ಲಿ, ಅಂದರೆ ಈ ಕಾಲೇಜು ಸ್ಕೂಲ್ಗೆ ಹೋಗುವಂಥ ಇದರಲ್ಲಿ.
ಹ್ಮ್.
ಎರಡನೇ ಪೀಕ್ ಬಂದು ಮಧ್ಯವಯಸ್ಕರಲ್ಲಿ, ಅಂದರೆ ಮೂವತ್ತೈದರಿಂದ ಮೂವತ್ತೊಂಬತ್ತನೇ ವರ್ಷ ಅಂತ ಹೇಳ್ತೀವಿ.
ಹ್ಮ್.
ಮೂರನೇದು ಕೆಲವರಿಗೆ ಲೇಟ್ ಮೈ ಏನು ಓಲ್ಡ್ ಏಜಲ್ಲಿ ಬರುತ್ತೆ, ಲೇಟ್ ಆನ್ಸೆಟ್ ಹೆಡೇಕ್ ಅಂತ ಹೇಳ್ತೀವಿ.
ಹ್ಮ್. ಹ್ಮ್.
ಅರವತ್ತೈದು ಅರವತ್ತಾರು ವರ್ಷ ಆದಮೇಲೆ ಅವ್ರಿಗೆ ಯಾವತ್ತೂ ಅದು ಅವ್ರಿಗೆ ಈ ಥರ ತಲೆನೋವು ಬಂದಿಲ್ಲದೆ ಇದ್ದವ್ರು ತಲೆನೋವು ತಲೆನೋವು ಅಂತ ಬರೋಕ್ಕೆ ಶುರುವಾಗುತ್ತೆ. ಬಟ್ ಅವಾಗ ನಾವು ಬೇರೆ ಬೇರೆ ಪರೀಕ್ಷೆಗಳನ್ನು ಮಾಡಬೇಕಾಗತ್ತೆ, ಅಂದರೆ ಸ್ಕ್ಯಾನ್ ಮಾಡಬೇಕು, ಅದೆಲ್ಲ ಚೆಕ್ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್.
ಸಾಧಾರಣವಾಗಿ ಚಿಕ್ಕ ವಯಸ್ಸಿನಲ್ಲಿ ಶುರುವಾಗುತ್ತೆ. ಮತ್ತು ಫ್ಯಾಮಿಲಿ ಹಿಸ್ಟ್ರಿ ಇರುತ್ತೆ.
ಹ್ಮ್.
ನೀವು ಯಾರನ್ನೇ ಕೇಳಿ ನಿಮ್ಮ ಅಪ್ಪ ಅಮ್ಮಂಗಿತ್ತ, ಇಲ್ಲ ಅಪ್ಪಂಗಿರಲಿಲ್ಲ ಸರ್, ನಮ್ಮ ಚಿಕ್ಕಮ್ಮಂಗಿತ್ತು ಸರ್. ಹೌದಲ್ಲ, ಚಿಕ್ಕಮ್ಮಂಗಿದೆ, ಅಲ್ಲ ನಮ್ಮ ನಮ್ಮ ಅತ್ತೆಗಿದೆ, ಯಾರಿಗಾರ ಒಬ್ರಿಗಿದ್ರೆ ನಿಮಗೆ ಬರುವಂಥ ಸಾಧ್ಯತೆಗಳು ಜಾಸ್ತಿ.
ಸಂಬಂಧಿಕರಲ್ಲಿ ಯಾರಿಗಿದ್ರು ಕೂಡ ಬರುವಂತ ಸಾಧ್ಯತೆ ಇರತ್ತೆ ಅಂತ. ಹಾ ಹಾ ಹಾ. ಹಾಗಾದ್ರೆ ಈಗ ಸಣ್ಣ ಮಕ್ಕಳಲ್ಲೂ ಕೂಡ ಕಾಣಿಸ್ಕೊಳ್ಳುತ್ತೆ. ಈಗ ನೀವು ಹೇಳಿದ್ರಿ ಸ್ಕೂಲಿಗೆ ಹೋಗೋರಲ್ಲಿ ಅಂತ.
ಸಣ್ಣ ಮಕ್ಕಳಲ್ಲೂ ನಾನು ಹೇಳಿದೆ, ಹೌದು. ಬಟ್ ಸಣ್ಣ ಮಕ್ಕಳಲ್ಲಿ ಕಾಣಿಸ್ಕೊಂಡಾಗ ನಾವು ಎರಡು ಮುಖ್ಯ ಕಾರಣಗಳನ್ನ ಗಮನದಲ್ಲಿ ಇಟ್ಕೋಬೇಕು.
ಹ್ಮ್.
ಮೊದಲನೇದು ಅದು I power ಇಂದ ರಿಫ್ರಾಕ್ಟರಿ ಹೆಡೇಕ್ ಅಂತ ಹೇಳ್ತೀವಿ.
ಹ್ಮ್.
ದೃಷ್ಟಿದೋಷ ಶುರುವಾಗುತ್ತೆ ಅವ್ರಿಗೆ.
ಹಾ, ಅಂದ್ರೆ ಮೈಗ್ರೇನ್ ಇಂದ ದೃಷ್ಟಿದೋಷ ಬರೋದಾ ಅಥವಾ ದೃಷ್ಟಿದೋಷದಿಂದ ಮೈಗ್ರೇನ್ ಬರೋದಾ?
ಅಂದ್ರೆ ಈಗ ಆ ಥರ ಅಲ್ಲ, ದೃಷ್ಟಿದೋಷದಿಂದ ಹೆಡ್ಏಕ್ ಬರುತ್ತೆ. ಮೈಗ್ರೇನ್ ಅಂತ ಹೇಳಲ್ಲ, ದೃಷ್ಟಿದೋಷದಿಂದ ಹೆಡ್ಏಕ್ ಬರುತ್ತೆ.
ಓಕೆ. ಹ್ಮ್.
ಅದನ್ನ ರಿಫ್ರಾಕ್ಟರಿ ಹೆಡೇಕ್ ಅಂತ ಕರಿತೀವಿ.
ಹ್ಮ್.
ರಿಫ್ರಾಕ್ಷನ್ ಅಂತಂದ್ರೆ ನಮ್ಮ ಕಣ್ಣಿನ ದೃಷ್ಟಿಯ ಒಂದು ನಿಖರತೆ. ರಿಫ್ರಾಕ್ಟರಿ ಎರರ್ ಅಂತಂದ್ರೆ ಇಲ್ಲ ನಾವು ಮಯೋಪಿಯಾ ಅಂತಂದ್ರೆ ಸಮೀಪ ದೃಷ್ಟಿ ದೋಷ ಅಥವಾ ದೂರದೃಷ್ಟಿ ದೋಷ ಎರಡು ಇರುತ್ತೆ.
ಹೌದು. ಹ್ಮ್.
ಅದರಲ್ಲಿ ಏನಾಗುತ್ತೆ ಅಂತಂದ್ರೆ ಅವರು ಈಗ ಬೋರ್ಡ್ ಇರುತ್ತೆ ಮಕ್ಕಳಲ್ಲಿ. ಈಗ ನಾಲ್ಕನೇ ಬೆಂಚಲ್ಲಿ ಒಂದು ಹುಡುಗ ಕೂತಿರ್ತಾನೆ, ಅವನಿಗೆ ಬೋರ್ಡ್ ಕಾಣೋದಿಲ್ಲ.
ಹ್ಮ್. ಹ್ಮ್.
So he has to squeeze his eyes, ಕಣ್ಣಿಂಗ್ ನೋಡೋಕೆ ಶುರು ಮಾಡ್ತಾನೆ.
ಹ್ಮ್. ಹ್ಮ್.
ಅವಾಗ ಏನಾಗುತ್ತೆ, ಓವರ್ ಟೈಮ್ ಹೆಡೇಕ್ ಶುರುವಾಗುತ್ತೆ.
ಹ್ಮ್.
ಕೆಲವ್ರಿಗೆ ಸೈನಸ್ ಹೆಡೇಕ್ ಇರುತ್ತೆ. ಸೊ ಇವೆಲ್ಲ ಕಾಮನ್.
ಹ್ಮ್ ಹ್ಮ್.
ಹಾಗಾಗಿ ನಾವು ಈ ತಲೆನೋವು ಅಂತ ಒಬ್ಬ ರೋಗಿ ನಮ್ಮ ಹತ್ರ ಬಂದಾಗ ಚಿಕ್ಕ ವಯಸ್ಸಿನ ಮಕ್ಕಳಾದ್ರೆ ನಾವು ಕೇಳ್ತೀವಿ, ನೋಡಪ್ಪ ನಿನಗೆ ಎಲ್ಲ ನೋಡ್ಲಿಕ್ಕೆ ಆಗ್ತದಾ, ನಿಂಗೆ ಎಲ್ಲ ಬೋರ್ಡ್ ಚೆನ್ನಾಗಿ ಕಾಣ್ತಾ ಇದೆಯಾ, ಓದ್ಲಿಕ್ಕೆ ಏನಾದ್ರು ಸಮಸ್ಯೆ ಇದೆಯಾ ಕೇಳ್ತೀವಿ.
ಹಾ ಹಾ. ಹ್ಮ್. ಹ್ಮ್.
ಅಥವಾ ನಮ್ಮ ಕ್ಲಿನಿಕ್ನಲ್ಲಿ ಚಾರ್ಟ್ಗಳಿರುತ್ತೆ, ಅದರಲ್ಲಿ ನೋಡ್ಲಿಕ್ಕೆ ಹೇಳ್ತೀವಿ, ನೋಡಿ ಇದು ಓದೋಕ್ಕಾಗುತ್ತಾ ನೋಡು ಅಂತ.
ಹ್ಮ್.
ನಮ್ಗೇನಾದ್ರು ಅನುಮಾನ ಇತ್ತು ಇವನಿಗೆ ಕಣ್ಣು ಪ್ರಾಬ್ಲಮ್ ಇದೆ ಅಂದರೆ ಕಣ್ಣು ಡಾಕ್ಟರ್ ಹತ್ರ ಕಳಿಸ್ಕೊಡ್ತೀವಿ.
ಹ್ಮ್.
ಅದೇ ಈಗ ಸೈನಸ್ ಇತ್ತು ಅಂತಂದರೆ ಕಫ ಸೇರ್ಕೊಂಡಿದ್ಯಾ, ಜ್ವರ ಇದೆಯಾ ಎಲ್ಲ ನೋಡಿಬಿಟ್ಟು ಅದಕ್ಕೆ ತಕ್ಕಂತೆ ಟ್ರೀಟ್ಮೆಂಟ್ ಕೊಡ್ತೀವಿ. ಇವೆಲ್ಲ ಕಾಮನ್ ಟ್ರೀಟ್ಮೆಂಟ್ ಕೊಡ್ತೀವಿ. ಇವೆಲ್ಲ ಆದಮೇಲೂ ಸಹ ಅವನಿಗೆ ಬರ್ತಾ ಇದೆ, ಪದೇ ಪದೇ ಬರೋಕ್ಕೆ ಶುರುವಾಗಿದೆ ಅಂದರೆ ಆವಾಗ ಮಕ್ಕಳನ್ನ ಪೇರೆಂಟ್ಸ್ ಕರ್ಕೊಂಡು ಬರ್ತಾರೆ.
ಹ್ಮ್.
ಆವಾಗ ನಾವು ಅದರ ಸೂಕ್ತ ಏನೇನು ಅದರ ಹಿಸ್ಟ್ರಿ ಎಲ್ಲ ಕೇಳಿ ಒಂದು ಪರೀಕ್ಷೆಗಳನ್ನು ಮಾಡಿ ಟ್ರೀಟ್ಮೆಂಟ್ ಶುರು ಮಾಡ್ತೀವಿ.
ಹಾಗಾದ್ರೆ ಎಲ್ಲ ವಯಸ್ಸಿನವರು ಕೂಡ ಬರುತ್ತೆ ಮೈಗ್ರೇನ್ ಅಂತ.
ಎಲ್ಲ ವಯಸ್ಸಿನಲ್ಲೂ ಬರುತ್ತೆ. ನನ್ನ ಅನುಭವದಲ್ಲಿ ಹೇಳೋದಾದ್ರೆ ಆರರಿಂದ ಏಳು ವರ್ಷದ ಮಗುವಿಂದ ಹಿಡಿದು ಎಂಬತ್ತು ವರ್ಷದವರೆಗೂ ನೋಡಿದ್ದೀನಿ.
ಹ್ಮ್. ಕಾರಣಗಳೇನಿರುತ್ತೆ ಸರ್ ಇದಕ್ಕೆ?
ಮೊದಲನೇದಾಗಿ ಮೈಗ್ರೇನ್ಗೆ ಟ್ರಿಗರ್ಸ್ ಅಂತ ಹೇಳ್ತೀವಿ. ಈಗ ನಾನು ಈಗಾಗಲೇ ಹೇಳ್ದಂಗೆ ನಮ್ಮ ಮಿದುಳಿನ ನೋವಿನ ಸಂವೇದನೆ ಜಾಸ್ತಿ ಆಗ್ತಾ ಇದ್ದಂಗೆ ಈ ಥರ ಸಮ ಅಂದರೆ it will respond to external stimuli.
ಹಾ. Hmm.
Most common ಏನು, ಮೊದಲನೇದಾಗಿ ಸರಿಗೆ ಊಟ ತಿಂಡಿ ಮಾಡದೇ ಇರೋದು, ಅಂದರೆ ಸರಿಯಾದ ಟೈಮ್ಗೆ ಈಗ ಹೊತ್ತೊತ್ತಿಗೆ ತಿಂದೇ ಇರೋದು.
ಹ್ಮ್. ಅಂದ್ರೆ ಹೊತ್ತೊತ್ತಿಗೆ ತಿಂದೇ ಇರೋದಾ?
ಈಗ ಮಧ್ಯಾಹ್ನ ಒಂದರಿಂದ ಎರಡು ಗಂಟೆಗೆ ನೀವು ಊಟ ಮಾಡಬೇಕು, ನೀವು ಊಟ ಮಾಡ್ಲಿಕ್ಕೆ ಆಗಲ್ಲ, ಆ ಟೈಮಲ್ಲಿ ಏನೋ ನಿಮಗೆ ಕೆಲಸ ಇತ್ತು.
ಹಾ.
ನೀವು ಕೆಲಸ ಇದ್ದಾಗ ಏನು ಮಾಡಬೇಕು? ಹೌದು, ಕೆಲಸ ಅನಿವಾರ್ಯ. ಆಗ ನೀವೇನು ಎರಡು ಬಿಸ್ಕೆಟ್ ತಿಂದರೂ ಸಾಕು ಆ ಟೈಮಲ್ಲಿ, ಅಥವಾ ಎರಡು ಬಿಸ್ಕೆಟ್ ತಿಂದು ಒಂಚೂರು ಕಾಫಿನೋ ನೀರು ಕುಡಿದ್ರೂ it will pull. ಇಲ್ಲಾಂದರೆ ಒಂದ್ಸಲ ನಿಮಗೆ ಹಂಗರ್ ಇದು ಕ್ರೇವ್ ಶುರು ಆಗ್ತಾ ಇದ್ದಂಗೆ ತಲೆನೋವು ಶುರು ಆಗುತ್ತೆ ಎಷ್ಟೋ ಜನಕ್ಕೆ. ಅವಾಗ ಅವರು ಮಾತ್ರೆ ತೊಗೊಂಡ್ರೂ ಸಹ ಸಂಜೆವರೆಗೂ ಅನುಭವಿಸ್ತಾ ಇರ್ತಾರೆ. ಅದಕ್ಕೆ ನೀವು ಗಮನಿಸಿರ್ಬೋದು, ಕೆಲವರು ಯಾರೇ ಬರಲಿ ಯಾರೇ ಎದುರುಗಡೆ ಇರಲಿ ಆ ಟೈಮಲ್ಲಿ ಏನೋ ಒಂಚೂರು ತಿನ್ಬಿಟ್ಟೆ ಮುಂದಕ್ಕೆ ಹೋಗೋದು, ಎರಡು ಬಿಸ್ಕೆಟಾರು ತಿನ್ಬಿಟ್ಟು ಮುಂದಕ್ಕೆ ಹೋಗ್ತಾರೆ.
ಹ್ಮ್. ಹೌದು ಹೌದು. ಹ್ಮ್.
So that is one way of getting out of migraine.
ಅಂದ್ರೆ ಸರಿಯಾದ ಸಮಯಕ್ಕೆ ತಿನ್ನದೇ ಇರೋದು ಒಂದು ಕಾರಣ ಅಂತ.
ಸರಿಯಾದ ಟೈಮಲ್ಲಿ ಊಟ ತಿಂಡಿ ಮಾಡದೇ ಇರೋದು ಬಹಳ ಪ್ರಮುಖ ಕಾರಣ.
ಹ್ಮ್.
ಸರಿಯಾದ ಟೈಮಲ್ಲಿ ನಿದ್ದೆ ಮಾಡದೇ ಇರೋದು ಬಹಳ ಪ್ರಮುಖ ಕಾರಣ.
ಹಾ.
ಈಗೇನಾಗಿದೆ, ಈಗಿನ ಟ್ವೆಂಟಿ ಎಲ್ಲರದು twenty four hours life style ಈಗ ನಮ್ದು ಎಲ್ಲರದು, ನೀವು ನಾವು ಎಲ್ಲರೂ ಆಗಿದ್ದೀವಿ. ಮೊದಲೆಲ್ಲ ಆಗಿದ್ರೆ ಪೊಲೀಸವರು, ಡಾಕ್ಟ್ರುಗಳು ಮತ್ತು ಕೆಲವು ತುರ್ತು ಚಿಕಿತ್ಸೆ ಡಿಪಾರ್ಟ್ಮೆಂಟ್ಗಳು ಬಿಟ್ಟರೆ ಬಾಕಿಯವರೆಲ್ಲ they were comfortable with nine to five or ten to six job.
ಈಗ ಪ್ರತಿಯೊಬ್ಬನೂ ಈಗ ರಾತ್ರಿ ನಾನು ಕೆಲಸ ಮಾಡಿಲ್ಲ ಅಥವಾ ತಿಂಗಳಲ್ಲಿ ಒಂದೆರಡು ದಿನ ನೈಟ್ ಕಾಲ್ ತಗೊಂಡಿಲ್ಲ ಅನ್ನೋಂಥ ವೃತ್ತಿಲಿ ಯಾರೂ ಇಲ್ಲ. ಈಗ ಪ್ರತಿಯೊಬ್ಬರಿಗೂ ಅವ್ರದ್ದೇ ಆದಂಥ ಒತ್ತಡಗಳಿದೆ.
ಹೌದು.
ನಿದ್ದೆ ಸರಿಯಾಗಿ ಆಗದೆ ಇದ್ರೆ, ಈಗ ಒಬ್ಬೊಬ್ರು ನಿದ್ರೆಯ ಅವಧಿ ಬೇರೆ ಇರುತ್ತೆ. ಈಗ ಕೆಲವರು ಹತ್ತರಿಂದ ಆರು ಗಂಟೆವರೆಗೆ ಮಲಗಿರ್ತಾರೆ, ಕೆಲವರು ಹನ್ನೆರಡು ಗಂಟೆಯಿಂದ ಏಳು ಗಂಟೆವರೆಗೆ, ಆ ಥರ ಅವರವರ ಒಂದು ಸ್ಲೀಪ್ ಪ್ಯಾಟರ್ನ್ ಇರುತ್ತೆ.
ಹ್ಮ್ ಹ್ಮ್
ಆದಷ್ಟು ಅದನ್ನ ಮೇಂಟೈನ್ ಮಾಡಬೇಕು.
ಹ್ಮ್.
ಅದು ಮೇಂಟೈನ್ ಮಾಡದೇ ಇದ್ರೆ ತಲೆನೋವು ಜಾಸ್ತಿ ಆಗುತ್ತೆ.
ಹ್ಮ್
ಮೂರನೇದು ಬಿಸಿಲಿಗೆ ಹೋದಾಗ, ಅದು that is one of the strongest trigger. ಈಗ ನೀವು ಇಲ್ಲಿಂದ ಈ ಬಿಸಿಲಲ್ಲಿ ನೀವು ಇಲ್ಲಿಂದ ನಮ್ಮ ಎಂ ಜಿ ರೋಡಲ್ಲಿ ಅನಿಲ್ ಕುಂಬ್ಳೆ ಸರ್ಕಲ್ವರೆಗೆ ನೀವೇನಾದ್ರು ನಡ್ಕೊಂಡು ಹೋದ್ರಿ ಅಂದ್ಕೊಳ್ಳಿ, ಹಂಡ್ರೆಡ್ ಪರ್ಸೆಂಟ್ ಮೈಗ್ರೇನ್ ಇದ್ದವ್ರಿಗೆ ಬಂದೇ ಬರುತ್ತೆ ತಲೆನೋವು.
ಹ್ಮ್.
ಅದಕ್ಕೆ ನಾವು ಒಂದು ಬಿಸಿಲನ್ನ ಅವಾಯ್ಡ್ ಮಾಡ್ಲಿಕ್ಕೆ ಹೇಳ್ತೀವಿ. ಎಳೆ ಬಿಸಿಲಲ್ಲ, ಎಳೆ ಬಿಸಿಲು ನಿಮ್ಮ ದೇಹಕ್ಕೆ ಆರೋಗ್ಯಕ್ಕೆ ಒಳ್ಳೇದು.
ಹಾ.
ಈಗ ಹತ್ತು ಗಂಟೆ ಮೇಲಿರೋ ಬಿಸಿಲಿಂದ ಯಾರಿಗೂ ಏನು ಉಪಯೋಗ ಇಲ್ಲ ನಮಗೆ ಅಟ್ಲೀಸ್ಟ್.
ಬೆಳಗಿನ ಬಿಸಿಲು ಮತ್ತೆ ಸಂಜೆ ಬಿಸಿಲು ಆರೋಗ್ಯಕ್ಕೆ ಒಳ್ಳೆಯದು.
ಬೆಳಗ್ಗಿನ ಬಿಸಿಲು ಸಂಜೆ ಬಿಸಿಲು ಒಳ್ಳೇದು. ಆದ್ರೆ ಈ ಮಧ್ಯಾಹ್ನದ ಬಿಸಿಲಲ್ಲಿ ಏನಾಗುತ್ತೆ ಅಂತಂದ್ರೆ ಡಿಹೈಡ್ರೇಷನ್ ಬೇಗ ಆಗುತ್ತೆ.
ಮಧ್ಯಾಹ್ನದ ಬಿಸಿಲು ಹ್ಮ್
ಎರಡನೇದು ಕಣ್ಣಿನ ಮೇಲೆ ಸ್ವಲ್ಪ ಬೇಗ ಜಾಸ್ತಿ ಪರಿಣಾಮ ಬೀರುತ್ತೆ.
ಪರಿಣಾಮ ಬೀರುತ್ತೆ.
ಅವಾಗ ನಾವೇನ್ ಹೇಳ್ತೀವಿ ಅವ್ರಿಗೆ, ಇಲ್ಲ ಪ್ರೊಟೆಕ್ಟ್ ಮಾಡಿ, ಇಲ್ಲ ಟೋಪಿ ಹಾಕೊಳ್ಳಿ, ಇಲ್ಲ ಅಂತಂದ್ರೆ ಅಟ್ಲೀಸ್ಟ್ ಗಾಗಲ್ಸ್ ಹಾಕೊಳ್ಳಿ, ಏನಾದ್ರು ಒಂದು ನಿಮ್ಮ ಕಣ್ಣನ್ನು ಪ್ರೊಟೆಕ್ಟ್ ಮಾಡಿ.
ಹ್ಮ್.
ಅವಾಗ ಬಿಸಿಲು ಇಂಪ್ಯಾಕ್ಟ್ ಸ್ವಲ್ಪ ಕಡಿಮೆ ಇರುತ್ತೆ.
ಹ್ಮ್ ಹ್ಮ್
ಮೂರನೇದು ಡಿಹೈಡ್ರೇಷನ್. ಈಗೇನಾಗುತ್ತೆ, ನಾವೆಲ್ಲ ವರ್ಕೌಟ್ ಮಾಡ್ತೀವಿ, ಇಲ್ಲ ಏನೋ ಕೆಲಸ ಮಾಡ್ತೀವಿ, ಇಲ್ಲ ಅನಿವಾರ್ಯ ಕಾರಣಗಳಿಂದ ನೀರು ಕುಡಿಯೋದಿಲ್ಲ. ಸಾಕಷ್ಟು ಜನ ನೀರು ಕುಡಿಯಲ್ಲ.
ಹೌದು. ಹೌದು.
ಅವಾಗ ಏನು ಮಾಡ್ತೀವಿ ನಾವು, ವಾಟರ್ ಬೆಲ್ ಅಂತ ಎರಡೆರಡು ಗಂಟೆ ಮೂರು ಮೂರು ಗಂಟೆಗಳ ಒಂದ್ಸಲ ನಿಮ್ಗೆ ಬಾಯಾರಿಕೆ ಇರಲಿ ಇಲ್ಲದೆ ಇರಲಿ ನೀರು ಕುಡಿಬೇಕು. ಅರ್ಥ ಆಯ್ತಲ್ಲ? ಇವಿಷ್ಟು ಕಾಮನ್ ಆಗುತ್ತೆ. ಆಮೇಲೆ ಫೋಟೋ ಸೆನ್ಸಿಟಿವಿಟಿ ಅಂತ, ಈಗ ಫ್ಲ್ಯಾಶಸ್ ಆಫ್ ಲೈಟ್. ಈಗ ನೀವು ಯಾವುದೋ ಒಂದು ಪಾರ್ಟಿಗೆ ಹೋದ್ರಿ, ಇಲ್ಲ ಯಾವುದೋ ಒಂದು ತುಂಬ ಲೇಸರ್ ಶೋಗೆ ಹೋದ್ರಿ, ತುಂಬ ಪ್ರಖರವಾದ ಬೆಳಕಿರುತ್ತೆ.
ಹ್ಮ್. ಹ್ಮ್.
ಪ್ರಖರವಾದ ಬೆಳಕಿದ್ದವ್ರಿಗೆ ಈಗ ಒಂದು ಹತ್ತು ಸಾವಿರ ಜನ ಅವತ್ತು ಆ ಕಾರ್ಯಕ್ರಮದಲ್ಲಿ ಇದ್ರು ಅಂದ್ಕೊಳ್ಳಿ, ಒಂದು ಮುನ್ನೂರು ನಾನ್ನೂರು ಜನಕ್ಕೆ ಖಂಡಿತವಾಗಿ ಮೈಗ್ರೇನ್ ತಲೆನೋವು ಬಂದೇ ಬರುತ್ತೆ. ಸೌಂಡು, ಈಗ ನೀವು ಯಾವುದೋ ಒಂದು ಡಿ ಜೆ ಪಾರ್ಟಿಯಲ್ಲಿ ಅಥವಾ ಯಾವುದೋ ಒಂದು ಮೆರವಣಿಗೆಯಲ್ಲಿ ಹೋಗ್ತಾ ಇರ್ತೀರ, ವಿಪರೀತ ಸೌಂಡ್ ಇರುತ್ತೆ.
ಹ್ಮ್ ಹ್ಮ್.
ಸೌಂಡ್ದು ಬೇರೆ ಬೇರೆ ಸಮಸ್ಯೆಗಳಿದ್ದಾವೆ ಬಿಡಿ, ಆದರೆ ಈ ಸೌಂಡಿಂದನೂ ಮೈಗ್ರೇನ್ ಟ್ರಿಗರ್ ಆಗುತ್ತೆ.
ಹ್ಮ್ ಹ್ಮ್.
ಇನ್ನೊಂದು ಟ್ರಾವೆಲ್. ಈಗ ಟ್ರಾವೆಲ್ ಅಂತಂದರೆ ಎಲ್ಲ ನಿಮ್ಮ ನಿಯಂತ್ರಣದಲ್ಲಿರಲ್ಲ, ನೀವು ನಿಮ್ಮ ಕಾರಲ್ಲೇ ಇರ್ಬೋದು, ಆದರೆ ನೀವು ರೀಚ್ ಆಗೋ ಟೈಮ್ ಸರಿ ಇರೋದಿಲ್ಲ.
ಹ್ಮ್. ಹ್ಮ್. ಹಾ.
ಇಲ್ಲ ಇನ್ನೊಂದು ಫ್ಲೈಟಲ್ಲಿ ಹೋಗ್ಬೋದು, ಬಸ್ಸಲ್ಲಿ ಹೋಗ್ಬೋದು, ಅಥವಾ ಬೇರೆ ಊರಿಗೆ ಹೋದಾಗ ವಾತಾವರಣನೇ ಬದಲಾಗ್ಬಿಡುತ್ತೆ.
ಹ್ಮ್. ಹ್ಮ್.
ಈಗ ಇಲ್ಲಿ ಫುಲ್ಲು ಮಳೆ ಮಳೆ ಬರೋ ಥರ ಸನ್ನಿವೇಶ ಇದೆ ಈಗ ಅಂದ್ಕೊಳ್ಳಿ, ನೀವು ಇಲ್ಲಿಂದ ಮೈಸೂರಿಗೆ ಹೋದ್ರಿ ತ್ರೀ ಅವರ್ಸು, ಅಲ್ಲಿ ವಿಪರೀತ ಹಾರ್ಶ್ ವೆದರ್ ಇರುತ್ತೆ.
ಹ್ಮ್. ಹ್ಮ್.
ಹಾಗಾಗಿ ವಾತಾವರಣ ಬದಲಾದಾಗ, ಸೀಸನ್ ಬದಲಾದಾಗ, ನನಗೆ ಕಾಮನ್ ಆಗಿ ಬರೋದು ಎರಡು ಟೈಮಲ್ಲಿ.
ಹ್ಮ್.
ಒಂದು ವಿಂಟರಲ್ಲಿ ಬರ್ತಾರೆ, ನವೆಂಬರ್ ಡಿಸೆಂಬರಲ್ಲಿ ನನ್ನ ಹಳೆಯ ಎಲ್ಲ ಮೈಗ್ರೇನ್ ಪೇಷಂಟ್ಗಳು ಮತ್ತೆ ಟ್ರಿಗರ್ ಆಗಿ ಬರ್ತಾರೆ.
ಹ್ಮ್. ಹ್ಮ್ ಹ್ಮ್.
ಇಲ್ಲ ಅಂತಂದರೆ ಏಪ್ರಿಲ್ ಮೇ ಅಲ್ಲಿ ಬರ್ತಾರೆ.
ಹ್ಮ್ ಹ್ಮ್.
ಯಾಕೆಂದರೆ ಆ ಎಕ್ಸ್ಟ್ರೀಮ್ ಬಿಸಿಲು ಆ ಇದ್ದವ್ರಿಗೆ.
ಅಂದ್ರೆ ಇದು ಇದ್ದವರಿಗೆ, ಆ ಇಲ್ಲದೆ ಇರೋರಿಗೆ ಆರಂಭ ಆಗೋದಕ್ಕೆ ಕಾರಣಗಳು?
ಬಟ್ ಆರಂಭ ಆ ಟೈಮಲ್ಲಿ ಆಗ್ಬೋದು, ಯಾಕೆಂದರೆ ಇವೆಲ್ಲ ಎಕ್ಸ್ಟ್ರೀಮ್ಸ್ ಆಫ್ ವೆದರ್ ಇದು.
ಹ್ಮ್. ಹಾ ಹಾ.
ಈಗ ಬಿಸಿಲು ಅಂತಂದರೆ ಎಲ್ಲರಿಗೂ ಬಿಸಿಲೇ ಅದು. ಈಗ ಮೂವತ್ತೇಳು ಡಿಗ್ರಿ ಬೆಂಗಳೂರಲ್ಲಿ ಬಂದಿದೆ ಅಂತಂದರೆ ಆ ವೆದರ್ಗೆ ಸಂಬಂಧಪಟ್ಟ ಕಾಯಿಲೆಗಳು ಕಾಣಿಸ್ಕೊಂಡೇ ಕಾಣಿಸ್ಕೊಳ್ಳುತ್ತೆ.
ಹೌದು ಹೌದು. ಹ್ಮ್ ಹ್ಮ್. ಹ್ಮ್.
ಈಗ ಥಂಡಿ ಇತ್ತು, ಈಗ ಹತ್ತು ಡಿಗ್ರಿಗೆ ಇಳೀತು ಉಷ್ಣಾಂಶ ಅಂತಂದರೆ ಆ ವೆದರ್ಗೆ ತಕ್ಕಂಥ ಕಾಯಿಲೆಗಳು ಬರುತ್ತೆ. ಆದರೆ ಮೈಗ್ರೇನ್ ಅನ್ನೋದು ಎಷ್ಟೋ ಜನಕ್ಕೆ ಅದೇ ರೀತಿ ಫಸ್ಟ್ ಟೈಮ್ ಶುರು ಆಗುತ್ತೆ.
ಹ್ಮ್
ಈಗ ಹೇಳ್ತಾರೆ, ಯಾವಾಗಿಂದಪ್ಪ ನಿಂಗೆ ತಲೆನೋವು ಇರೋದು ಅಂತ ಕೇಳಿ. ಇಲ್ಲ ಸರ್, ಎರಡು ಸಾವಿರದ ಇಪ್ಪತ್ತ್ಮೂರು ಬೆಂಗಳೂರಿಗೆ ಬಂದೆ, ನಾನು ಚೆನ್ನೈಯಲ್ಲಿದ್ದೆ, ಬೆಂಗಳೂರಿಗೆ ಬರ್ತಾ ಇದ್ದಂಗೆ ಚೆನ್ನೈ ಇದು ನವೆಂಬರಿಂದ ಶುರುವಾಯಿತು ತಲೆನೋವು, ಇನ್ನೂ ಬಿಟ್ಟಿಲ್ಲ. ಸೊ ಊರಿಂದ ಊರಿಗೆ ಬದಲಾದಾಗ, ವಾಸ್ತವ್ಯ ಬದಲಾದಾಗ, ವಾತಾವರಣ ಬದಲಾದಾಗ ಎಷ್ಟೊಂದು ಜನಕ್ಕೆ, ವಿಶೇಷವಾಗಿ ಈ ಕೋಸ್ಟಲ್ಲಿ ಇದ್ದವರು ಬೆಂಗಳೂರಿನ ವಾತಾವರಣಕ್ಕೆ ಬಂದರೆ ಅವ್ರಿಗೆ ಮೈಗ್ರೇನು, ಸೈನಸ್ ಹೆಡೇಕು ಕಟ್ಟಿಟ್ಟ ಬುತ್ತಿ. ಕೆಲವರು ಯೂಶಲಿ ಆರು ತಿಂಗಳಲ್ಲಿ ಬೆಂಗಳೂರು ವಾತಾವರಣಕ್ಕೆ ಸೆಟ್ ಆಗ್ತಾರೆ. ಎಷ್ಟೋ ಜನ ಸೆಟ್ ಆಗದೆ ಊರಿಗೆ ವಾಪಸ್ ಹೋದವ್ರನ್ನೂ ನಾನು ನೋಡಿದ್ದೀನಿ.
ಹಾ ಹಾ
ಆಗ ಅದು ಹಾಗಾಗಿ ವಾತಾವರಣ, ಸೀಸನ್, ವೆದರು ಮತ್ತು ಈ ನಾನು ಬೇರೆ ಎಲ್ಲ ಹೇಳದ್ನಲ್ಲ, ಈ ಎಲ್ಲ ಅಂಶಗಳನ್ನು ನಾವು ಮನಸ್ಸಲ್ಲಿ ಇಟ್ಕೊಳ್ಬೇಕು.
ಹ್ಮ್.
ಕೆಲವ್ರಿಗೆ ಆಹಾರದ ಸ್ಮೆಲ್ ಆಗೋದಿಲ್ಲ. ಈಗ ಏನಾಗುತ್ತೆ, ಈಗ ನೀವು ಒಂದು ಒಂದು ಆಫೀಸಲ್ಲಿ ಕೂತಿರ್ತೀರ, ಈ ಥರ ಹತ್ತು ಜನ ಇದ್ದಾರೆ, ಯಾರೋ ಒಬ್ರು ಊಟ ತಗೊಂಡು ಊಟ ಮಾಡ್ತಾ ಇರ್ತಾರೆ, ಅವ್ರದ್ದು ಒಂಥರ ಸ್ಟ್ರಾಂಗ್ ಸ್ಪೈಸಿ ಫುಡ್ ಇರುತ್ತೆ ಅಂದ್ಕೊಳ್ಳಿ, ಸ್ವಲ್ಪ ಸ್ಮೆಲ್ ಜಾಸ್ತಿ ಇರುತ್ತೆ ಅಂತ.
ಹಾ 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 ಹ್ಮ್ ಹ್ಮ್
ಆವಾಗ ಎ ಸಿ ರೂಮ್ ಅಲ್ವಾ, ಎಲ್ಲೂ ಹೋಗಲ್ಲ, ಅಲ್ಲೇ ಇರುತ್ತೆ. ಎಷ್ಟೋ ಜನಕ್ಕೆ ತಲೆನೋವು ಬರುತ್ತೆ ಫುಡ್ಡಿಂದ. ಸೊ ಹಾಗಾಗಿ ಟ್ರಿಗರ್ ಆಗುತ್ತೆ.
ಹ್ಮ್ ಅಂದ್ರೆ ಅದು ಟ್ರಿಗರ್ ಆಗುತ್ತೆ ಅವರಿಗೆ ಅಂತ.
ಅಂದರೆ ಅದು ಇದ್ದವ್ರಿಗೆ ಮಾತ್ರ, ಹೊಸದಾಗಿ ಬರೋದಿಲ್ಲ.
ಇದ್ದವರಿಗೆ.
ಬಟ್ ಅವಾಗ ಅವ್ರಿಗೆ ಗೊತ್ತಿರುತ್ತಲ್ಲ.
ಹ್ಮ್ ಹ್ಮ್
ಈಗ ಒಬ್ಬ ರೀಸನಬ್ಲಿ ಅವನು ಸ್ಮಾರ್ಟ್ ಇರೋವಂಥ ವ್ಯಕ್ತಿಗೆ ಒಂದು ಮೂರ್ನಾಲ್ಕು ವರ್ಷ ಅವನು ಮೈಗ್ರೇನ್ ಇದ್ದಾಗ ಗೊತ್ತಾಗೋಗುತ್ತೆ ಅವನಿಗೆ, ನಂಗೆ ಇಂತಿಂಥ ಸನ್ನಿವೇಶದಲ್ಲಿ ನಂಗೆ ತಲೆನೋವು ಬರುತ್ತೆ ಅಂತ.
ಹಾ ಹಾ
ಅದನ್ನು ಅವಾಯ್ಡ್ ಮಾಡಿದ್ರೆ ಶೇಕಡ ಎಂಬತ್ತರಷ್ಟು ಮೈಗ್ರೇನ್ ಅಟ್ಯಾಕ್ಸ್ನ ತಡೆಗಟ್ಬೋದು.
ಹೆಚ್ಚು ಮೊಬೈಲ್ ನೋಡೋದ್ರಿಂದ ಅಥವಾ ಕಂಪ್ಯೂಟರ್ ಸ್ಕ್ರೀನ್ ನೋಡೋದ್ರಿಂದ ಮೈಗ್ರೇನ್ ಉಂಟಾಗುತ್ತಾ ಅಂತ?
ಖಂಡಿತ ಹೆಚ್ಚು ಮೊಬೈಲ್ ನೋಡೋದ್ರಿಂದ ವಿಶೇಷವಾಗಿ ರಾತ್ರಿ ಮೈಗ್ರೇನ್ ಖಂಡಿತ ಟ್ರಿಗರ್ ಆಗುತ್ತೆ. ಯಾಕೆ ಅಂತಂದರೆ ಈಗ ನಾನು ನನ್ನ ಪೇಷಂಟ್ಗಳು ಹೇಳೋದು ಒಂದು ಮಾತು, ಅವರು ಪುಸ್ತಕ ಓದೋದಕ್ಕೂ ನ್ಯೂಸ್ ಪೇಪರ್ ಓದೋದಕ್ಕೂ ಮೊಬೈಲಲ್ಲಿ ಸ್ಕ್ರೀನಲ್ಲಿ ಓದೋದಕ್ಕೂ ಭಾಳ ಡಿಫ್ರೆನ್ಸ್ ಇದೆ.
ಹಾ ಹ್ಮ್
ಪುಸ್ತಕದಲ್ಲಿ ಅಥವಾ ವೃತ್ತಪತ್ರಿಕೆಗಳಲ್ಲಿ ಓದೋದು it is more soothing effect. ಅಂದರೆ ಎಷ್ಟೋ ಸಲ ನಿದ್ದೆ ಮಾಡ್ಬಿಡ್ತಾರೆ ಪೇಷಂಟ್ಗಳು, ಪುಸ್ತಕ ಓದ್ತಾ ಓದ್ತಾನೆ ಮಲ್ಕೊಂಡವ್ರನ್ನ ಸಾಕಷ್ಟು ನೋಡಿದ್ವಿ.
ಹ್ಮ್ ಹ್ಮ್
ಆದರೆ ನೀವು ಒಂದು ಹೇಳಿ ನನಗೆ, ಮೊಬೈಲ್ ನೋಡ್ತಾ ನೋಡ್ತಾ ಮಲಗ್ದವನು ಯಾರೂ ಇಲ್ಲ.
ಹೌದು.
ಯಾಕೆ ಅಂತಂದರೆ ಅದು ನಮ್ಮ ಆಕ್ಸಿಪಿಟಲ್ ಕಾರ್ಟೆಕ್ಸ್ ಅಥವಾ ನಮ್ಮ ವಿಜುವಲ್ ಪಾತ್ವೇನ ಸ್ಟಿಮ್ಯುಲೇಟ್ ಮಾಡುತ್ತೆ.
ಹ್ಮ್
ಆಮೇಲೆ ರಾತ್ರಿ ಹೊತ್ತು ನಾವು ಬ್ರೈಟ್ನೆಸ್ನ ನಾವೇ ಅಡ್ಜಸ್ಟ್ ಮಾಡಬೇಕು, ಒಂದು ಆಟೋಮ್ಯಾಟಿಕ್ ಮೋಡ್ಗೆ ಹೋಗಬೇಕು. ನಾವು ಸುಮಾರು ಜನ ಅದ್ರ ಆಟೋಮ್ಯಾಟಿಕ್ ಮೋಡ್ ಇದೆ ಅಂತಲೇ ಗೊತ್ತಿರೋದಿಲ್ಲ, ಇಲ್ಲ ನೈಟ್ ಮೋಡ್ ಇದೆ ಅಂತಲೇ ಗೊತ್ತಿರಲ್ಲ.
ಹ್ಮ್ ಹ್ಮ್
ಅವ್ರೇನು ಮಾಡ್ತಾರೆ ಅಂತಂದರೆ, ಈಗ ಬೆಳಗ್ಗೆ ಈಗ ಈ ಬಿರುಬಿಸಿಲಲ್ಲಿ ನಮ್ಗೇನು ವಾತಾವರಣದಲ್ಲಿ ಏನು ಇದಿದೆ ಸ್ಕ್ರೀನ್ ಲೈಟಿಂಗ್, ರಾತ್ರಿ ಹತ್ತು ಗಂಟೆಗೂ ಅದೇ ಇದೆ ಅಂತ ಅಲ್ಲ.
ಸ್ಕ್ರೀನ್ ಲೈಟ್ ಇದೆ. ಹಾ.
ಸೊ ಅವಾಗ ಏನಾಗುತ್ತೆ, ಕಂಟಿನ್ಯೂಸ್ ಆಗಿ ರಾತ್ರಿ ಹತ್ತು ಗಂಟೆಗೆ ಒಂದು ಅರ್ಧ ಗಂಟೆ ನೋಡಿಬಿಟ್ರೆ ಬೆಳಗ್ಗೆ ಏಳಷ್ಟೊತ್ತಿಗೆ ಖಂಡಿತ ನೂರಕ್ಕೆ ತೊಂಬತ್ತು ಭಾಗ ತಲೆನೋವು ಬಂದಿರುತ್ತೆ.
ಡಾಕ್ಟರ್, ಈಗ ಮೊಬೈಲ್ ನೋಡೋದ್ರಿಂದ ಹೆಚ್ಚಾಗಿ ಮೈಗ್ರೇನ್ ಬರುತ್ತೆ ಅಂತ ಹೇಳಿದ್ರೆ, ಅದ್ರಲ್ಲೂ ಕೂಡ ನೈಟ್ ಟೈಮ್ ಅಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಕೆಲವರು ಲೈಟ್ ಇದ್ ರೂಮ್ ಇದ್ದು ಲೈಟ್ ನ ಆಫ್ ಮಾಡ್ಬಿಟ್ಟು ಬರೀ ಫೋನ್ ಸ್ಕ್ರೀನ್ ಲೈಟ್ ಅನ್ನೇ ನೋಡ್ತಾರೆ, ಅದು ಜಾಸ್ತಿ ಎಫೆಕ್ಟ್ ಆಗುತ್ತಾ ಅಂತ?
ಖಂಡಿತ ಅದರಿಂದ ಕಣ್ಣಿಗೂ ಎಫೆಕ್ಟ್ ಆಗುತ್ತೆ ಮತ್ತು ತಲೆನೋವಿಗೂ ಜಾಸ್ತಿ ಇದಾಗುತ್ತೆ.
ಹಾ ಹಾ
ಸಾಧಾರಣವಾಗಿ ಈಗ ಕಣ್ಣು ಡಾಕ್ಟ್ರುಗಳು ಏನು ಹೇಳ್ತಾರೆ ಅಂದರೆ, ಹಿಂದ್ಗಡೆ ಒಂದು ಸಣ್ಣದಾಗಿ ಒಂದು ಲೈಟ್ ಒಂಥರ ಶೇಡ್ ಥರ ಬರೋದು ಅಥವಾ ನೈಟ್ ಲ್ಯಾಂಪ್ ಹಾಕೋದು ಭಾಳ ಉತ್ತಮ.
ಹ್ಮ್. ಹ್ಮ್ ಹ್ಮ್.
ಅವಾಗ ಏನಾಗುತ್ತೆ ಅಂತಂದ್ರೆ, ನಾವು ಮೊಬೈಲ್ನಲ್ಲಿ ನಾವು ನೈಟ್ ಮೋಡ್ ಇಟ್ಕೊಂಡಾಗ ಸ್ಕ್ರೀನಲ್ಲಿ, ಈಗ ಸಪೋಸ್ ಅನಿವಾರ್ಯ ಕಾರಣಗಳಿಂದ ನೀವು ಮೊಬೈಲ್ ಯೂಸ್ ಮಾಡಲೇಬೇಕು ಅಂತಂದಾಗ ನೈಟ್ ಮೋಡ್ ಅಥವಾ ಡಾರ್ಕ್ ಮೋಡ್ಗೆ ಹೋದರೆ ಕಣ್ಣ ಮೇಲೆ ಇಂಪ್ಯಾಕ್ಟ್ ಕಡಿಮೆ ಆಗುತ್ತೆ.
ಹ್ಮ್. ಹ್ಮ್. ಹ್ಮ್.
ಅವಾಗ ಮಾರನೇ ದಿನ ಹೆಡೇಕ್ ಅಥವಾ ಮಾರನೇ ದಿನ ಮೈಗ್ರೇನ್ ಟ್ರಿಗರ್ ಕಡಿಮೆ ಆಗುತ್ತೆ.
ಹಾರ್ಮೋನ್ ವೇರಿಯೇಷನ್ಸ್ಗೂ ಈ ಮೈಗ್ರೇನ್ಗೂ ಏನಾದ್ರು ಕನೆಕ್ಷನ್ ಇದೆಯಾ ಅಂತ?
ಖಂಡಿತ ಇದೆ. ಹಾರ್ಮೋನ್ ವೇರಿಯೇಷನ್ ಅಂತ ಅಂದಾಗ ನಿಮಗೆ ನಾನು ಈಗಾಗಲೇ ಹೇಳಿದಾಗೆ ಯುವ ಜನತೆಯಲ್ಲಿ ಮೊದಲನೇದಾಗಿ ಫಸ್ಟ್ ಈಗ ಏನು ಈಗ ಗಂಡು ಮಕ್ಕಳಾಗಲಿ ಹೆಣ್ಮಕ್ಳಾಗಲಿ ಹದಿಹರಿಯದ ಹಾರ್ಮೋನ್ ಚೇಂಜಸ್ ಆದಾಗ ಮೈಗ್ರೇನ್ ಮೊದಲನೇದಾಗಿ ಕಾಣಿಸ್ಕೊಳ್ಳುತ್ತೆ.
ಹಾ.
ಎರಡನೇದು ಈಗ ವಿಶೇಷವಾಗಿ ಇದ್ರ ಟೈಮಲ್ಲಿ ಏನು ಋತುಸ್ರಾವ ಪೀರಿಯಡ್ಸ್ ಟೈಮಲ್ಲಿ ತುಂಬ ಜನ ಹೆಣ್ಮಕ್ಳಿಗೆ ಮೈಗ್ರೇನ್ ಬರುತ್ತೆ. ಅದನ್ನು ನಾವು ಎಷ್ಟೋ ಸಲ ಕೆಟಮೇನಿಯಲ್ ಮೈಗ್ರೇನ್ ಅಂತ ಕರಿತೀವಿ. ಅಂದರೆ ಈಗ ಆ ಮೂರು ದಿನ ಏನು ಮುಟ್ಟಿನ ದಿನಗಳಿದೆ, ಹಿಂದೆ ಎರಡು ದಿನ ಮುಂದೆ ಎರಡು ದಿನನೂ ಅವ್ರಿಗೆ ತಡಿಲಾರ್ದ ಹೆಡೇಕ್ ಬರುತ್ತೆ ಎಷ್ಟೋ ಸಲ.
ಹ್ಮ್ ಹ್ಮ್. ಹಾ.
ಅವಾಗ ನಾವು ಎಷ್ಟೋ ಸಲ ಆ ಟೈಮಲ್ಲಿ ನಾವು ಚಿಕಿತ್ಸೆಯನ್ನು ಕೊಡ್ತೀವಿ.
ಅಂದ್ರೆ ಅದು ಮೈಗ್ರೇನ್ ತಲೆನೋವು ಅಥವಾ ಪೀರಿಯಡ್ಸ್ ಆಗಿರೋದಕ್ಕೆ ಬಂದ ತಲೆನೋವು ಅಂತ?
ಅಲ್ಲ, ಎರಡೂ ಇರುತ್ತೆ. ಅಂದರೆ ಅವ್ರಿಗೆ ಆಲ್ರೆಡಿ ಕೆಲವ್ರಿಗೆ ಮೈಗ್ರೇನ್ ಆ ಟೈಮಲ್ಲಿ ಮಾತ್ರ ತಲೆನೋವು ಬರುತ್ತೆ, ಬೇರೆ ಯಾವಾಗಲೂ ಬರಲ್ಲ.
ಹ್ಮ್. ಹ್ಮ್ ಹ್ಮ್.
ಅವಾಗ ತಜ್ಞ ವೈದ್ಯರ ಹತ್ರ ಹೋದರೆ ನಾವು ಕೆಲವೆಲ್ಲ ಪರೀಕ್ಷೆಗಳು ಮಾಡಿ ಅವ್ರನ್ನೆಲ್ಲ ಸ್ವಲ್ಪ ಡೀಟೇಲಾಗಿ ಹಿಸ್ಟ್ರಿ ಕೇಳಿದ್ರೆ ಅವಾಗ ಗೊತ್ತಾಗುತ್ತೆ ಇದು ಮೈಗ್ರೇನಿಂದನಾ ಅಥವಾ ಪೀರಿಯಡ್ಸಿಂದನಾ ಅಂತ.
ಹ್ಮ್.
ಪೀರಿಯಡ್ಸಿಂದ ಆದರೆ ಎಷ್ಟೋ ಸಲ ಹೊಟ್ಟೆ ನೋವು, ತಲೆನೋವು ಎಲ್ಲ ಓವರ್ ಆಲ್ ಜನರಲ್ ಪೇಯ್ನ್ ಇರುತ್ತೆ.
ಹ್ಮ್ ಹ್ಮ್.
ಬಟ್ ಈ ಮೈಗ್ರೇನ್ ಇದ್ದವ್ರಿಗೆ ತಲೆನೋವು ಬಿಟ್ಟರೆ ಬೇರೆ ಏನೂ ಇರಲ್ಲ. They will be more comfortable, they will not have so much of cramps, abdominal cramps, ಅದೆಲ್ಲ ಬೇರೆ ಎಲ್ಲ ಸಮಸ್ಯೆಗಳಿರುತ್ತಲ್ಲ, ಅದೆಲ್ಲ ಜಾಸ್ತಿ ಇರಲ್ಲ.
ಹ್ಮ್.
ಬರೀ ಮೈಗ್ರೇನ್ ಅವ್ರಿಗೆ ಏನು ಅವ್ರಿಗೆ ಬೇರೆ ಟೈಮಲ್ಲಿ ಯಾವ ಥರ ಕಾಣಿಸ್ಕೊಳ್ಳುತ್ತಲ್ಲ ತಲೆನೋವು ಪ್ಯಾಟ್ರನ್ನು ಹೆಚ್ಚು ಕಡಿಮೆ ಅದೇ ಥರ ಇರುತ್ತೆ.
ಹ್ಮ್ ಹ್ಮ್. ಓಕೆ, ಹಾಗಿದ್ರೆ ಮೈಗ್ರೇನ್ ಬರೋದಕ್ಕೆ ಹಾರ್ಮೋನ್ ವೇರಿಯೇಷನ್ ಕೂಡ ಒಂದು ಕಾರಣ ಆಗಿರುತ್ತೆ ಅಂತ.
ಹೌದು, ಖಂಡಿತ ಖಂಡಿತ ಕಾರಣ.
ಸೊ ಇವೆಲ್ಲ ಬಿಟ್ಟು ಬೇರೆ ಯಾವ್ದಾದ್ರು ಅಂಶಗಳಿದೆಯಾ ಅಂತ ಮೈಗ್ರೇನ್ ಬರೋದಕ್ಕೆ ಅಥವಾ ಟ್ರಿಗರ್ ಆಗೋದಕ್ಕೆ?
ಇದು ಈವನ್ ನಾವು ಕೆಲವು ಥರ ಟ್ಯಾಬ್ಲೆಟ್ಗಳು, ಈಗ ಹಾರ್ಮೋನ್ ಅಂತ ನೀವು ಹೇಳಿದ್ರಿ, ಈಗ ಓರಲ್ ಕಾಂಟ್ರಸೆಪ್ಟಿವ್ ಪಿಲ್ಸ್ ಅಂತ ಹೇಳ್ತೀವಲ್ಲ, ಗರ್ಭ ನಿರೋಧಕ ಮಾತ್ರೆಗಳು ಅಥವಾ ಬೇರೆ ಬೇರೆ ಈಗ ಪಿ ಸಿ ಓಡಿಗಾಗಲಿ ಬೇರೆ ಬೇರೆ ಹಾರ್ಮೋನ್ ಪಿಲ್ಸು ಅಥವಾ I V F ಫರ್ಟಿಲಿಟಿಗೆ ಇದು ಇದಕ್ಕೆ ಫರ್ಟಿಲಿಟಿ ಟ್ರೀಟ್ಮೆಂಟ್ ತಗೊಳ್ಳೋರಿಗೆ ಆ ಯಾವುದೇ ಹಾರ್ಮೋನ್ ಹೈಡೋಸ್ ತೊಗೊಂಡಾಗ್ಲೂ ಮೈಗ್ರೇನ್ ಟ್ರಿಗರ್ ಆಗುತ್ತೆ.
ಹ್ಮ್. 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 ಓ.
ಕೆಲವು ಥರ ಆಹಾರ ಪದ್ಧತಿಗಳಿಂದ ಟ್ರಿಗರ್ ಆಗುತ್ತೆ. ಕೆಲವರಿಗೆ ಚಾಕ್ಲೇಟ್ ತಿಂದರೆ ಜಾಸ್ತಿ ಬರುತ್ತೆ, ಕೆಲವರಿಗೆ ಯೋಗರ್ಟ್ ತಿಕ್ ಕರ್ಡ್ ತಿಂದರೆ ಜಾಸ್ತಿ ಬರುತ್ತೆ, ಬೆಣ್ಣೆ ತಿಂದರೆ ಜಾಸ್ತಿ ಬರುತ್ತೆ. ಹಾಗಾಗಿ ಆ ಆ ಕೆಲವು ಥರ ಆಹಾರಗಳು ಕೆಲವ್ರಿಗೆ ಸೆಟ್ ಆಗಲ್ಲ, ಸೊ ಆವಾಗ ಮೈಗ್ರೇನ್ ಬರುತ್ತೆ.
ಹ್ಮ್.
ಮತ್ತು ನಾನು ಈಗಾಗಲೇ ಬೇರೆ ಎಲ್ಲ ಅಂಶಗಳನ್ನೇನು ಹೇಳಿದ್ನಲ್ಲ ಅದೆಲ್ಲವೂ ಮನಸ್ಸಲ್ಲಿ ಇಟ್ಕೊಂಡಿರ್ಬೇಕು.
ಹ್ಮ್. ಹ್ಮ್. ಅಂದ್ರೆ ಚಾಕ್ಲೇಟ್ ತಿಂದ್ರೆ ಏನು ಇಲ್ದೇ ಇರೋರಿಗೆ, ಮೈಗ್ರೇನ್ ಇಲ್ದೇ ಇರೋರಿಗೆ ಸ್ಟಾರ್ಟ್ ಆಗುತ್ತೆ ಅಂತ ಅಥವಾ ಟ್ರಿಗರ್ ಆಗುತ್ತೆ ಅಂತ?
ಇಲ್ಲ, ಇರೋರಿಗೆ ಟ್ರಿಗರ್ ಆಗುತ್ತೆ. ಹೊಸದಾಗಿ ಏನು ಚಾಕ್ಲೇಟ್ ತಿಂದರೆ ಬರೋದಿಲ್ಲ, ಬಟ್ ಚಾಕ್ಲೇಟು ಅಥವಾ ಈ ನಾನು ಥಿಕ್ ಕರ್ಡ್ ಏನು ಹೇಳಿದ್ನಲ್ಲ ಅದರಲ್ಲಿ ಟೈರಮೈನ್ ಅಂತ ಒಂದು ಅಂಶ ಇರುತ್ತೆ.
ಹಾ. ಹಾ. ಹಾ.
ಅದು ಕೆಲವ್ರಿಗೆ ಏನಾಗುತ್ತೆ ಅಂತಂದರೆ ಅದು ಬ್ರೈನ್ದೊಂದು ಅಮೈನ ಆಸಿಡ್ನ ಮಿಮಿಕ್ ಮಾಡುತ್ತೆ. ಸೊ ಅವಾಗ ಅದರಿಂದ ಎಷ್ಟೋ ಜನಕ್ಕೆ ಸೆನ್ಸಿಟಿವಿಟಿ ಜಾಸ್ತಿ ಆಗಿ ತಲೆನೋವು ಬರುತ್ತೆ.
ಹ್ಮ್ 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 Thank you so much doctor. ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಮೈಗ್ರೇನ್ ಯಾವ ಕಾರಣಕ್ಕೋಸ್ಕರ ಬರುತ್ತೆ, ನಮ್ಮ ಲೈಫ್ ಸ್ಟೈಲ್ ಅನ್ನ ನಾವು ಇಂಪ್ರೂವ್ ಮಾಡ್ಕೊಳ್ಳೋದು ಎಷ್ಟು ಮುಖ್ಯ ಆಗುತ್ತೆ, ಎಲ್ಲದಕ್ಕೂ ಕೂಡ ಮಾತ್ರನೇ ಪರಿಹಾರ ಅಲ್ಲ, ಅದನ್ನ ಬಿಟ್ಟು ನಮ್ಮನ್ನ ನಾವು ತಿದ್ದಿಕೊಳ್ಳುವಂಥದ್ದು ಕೂಡ ತುಂಬಾನೇ ಇದೆ ಅನ್ನೋದನ್ನ ತಿಳಿಸ್ಕೊಟ್ಟಿದ್ದೀರಾ. Thank you so much.
Thank you. ಇಲ್ಲಿ ಕರೆದು ನನ್ನ ಅರ್ಧ ಗಂಟೆಯಿಂದ ಅತಿಥಿಯಾಗಿ ಕರೆದು ಎಲ್ಲ ಸಾರ್ವಜನಿಕರಿಗೆ ಮಾಹಿತಿನ ನೀಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ವಿಜಯ ಕರ್ನಾಟಕ ತಂಡಕ್ಕೆ ನಮಸ್ಕಾರ.
Thank you sir, thank you.
Thank you.
ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಮೈಗ್ರೇನ್ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಡಾಕ್ಟರ್ ಇವತ್ತು ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಆರೋಗ್ಯಕ್ಕೆ ಸಂಬಂಧಿಸಿದಂತ ಹೆಚ್ಚಿನ ವಿಡಿಯೋಗಳನ್ನ ನಮ್ಮ ವಿಜಯ ಕರ್ನಾಟಕ ಹೆಲ್ತ್ ಪೇಜ್ ನಲ್ಲಿ ನೀವು ನೋಡಬಹುದು.